ರೈತರನ್ನ ಉದ್ಧಾರ ಮಾಡಬೇಕು, ಮತ್ತೆ ಇಲ್ಲಿ ಆರ್ಗಾನಿಕ್ ಥರದಲ್ಲೇ ಬೆಳಿಬೇಕು ರೈತರು. ಈ ಪಾಯ್ಸನ್, ಈ ರಾಸಾಯನಿಕ ಇವೆಲ್ಲ ಹಾಕಿ ಭೂಮಿ ಎಲ್ಲ ಹದಗೆಡಿಸ್ಬೇಡಿ, ಈ ಥರ ಹೇಳಿಕೆ ಕೊಟ್ಟು ಬೆಳೆಸ್ಬೇಕು ಅಂತ ಏನೇನೋ ಇನ್ನೂ ಆಸೆ ಐತೆ ಸರ್ ಅವನಿಗೆ. ಆ ಥರ ಮಾಡಬೇಕು, ಫುಲ್ ಎಲ್ಲ ಇಡೀ ಥ್ರೋಟ್ ನಮ್ಮ ಮಂಡ್ಯನೇ ಆರ್ಗಾನಿಕ್ ಮಾಡಬೇಕು. ಮಂಡ್ಯ ಒಂದು ಆರ್ಗಾನಿಕ್ ಆಯಿತು ಅಂದರೆ ಇಡೀ ಜಿಲ್ಲೆಗಳೆಲ್ಲ ಆರ್ಗಾನಿಕ್ಕೇ ಆಯ್ತವೆ ಅನ್ನೋ ಥರದಲ್ಲಿ ಅವನು ಮನಸ್ಸಲ್ಲಿ ಐತೆ ಸರ್ ಅದು.
ಮಂಡ್ಯನ ಇಂಡಿಯಾ ಮಾಡ್ಬೇಕಂತಿದೆ.
ಇದೆ ಸರ್, ಇದೆ ಸರ್ ಅದು. ಇಡೀ ಮಂಡ್ಯ ಉದ್ಧಾರ ಮಾಡಿಬಿಟ್ರೆ ಥ್ರೋಟ್ ಇಂಡಿಯಾನೇ ಉದ್ಧಾರ ಆಯ್ತದೆ ಅನ್ನೋ ಲೆಕ್ಕಾಚಾರ ಅಂತವೈತೆ ಸರ್. ಒಂದು ತುತ್ತು ಅನ್ನ ಹಾಕ್ತಾನೆ ನನ್ನ ಮಗಳಿಗೆ ಅಂದ್ರೆ ಅವನೇ ಸಾಹುಕಾರ ಅಂತವನ್ಗೆ ಹುಡುಕ ಹೆಣ್ಣು ಕೊಡ್ಬೇಕು. ಎಲ್ಲರ ಹತ್ರ ದುಡ್ಡಿರ್ತದೆ, ಪ್ಲಸ್ ತಿನ್ನಕ್ಕಿರಲ್ಲ, ಅಕ್ಕಿ ಇರಲ್ಲ. ಇದು ಸಮಸ್ಯೆ ಬಂದೇ ಬರ್ತದೆ. ಅದು 10 ವರ್ಷ ಆಗ್ಬೇಕು, ಇನ್ನು 10 ವರ್ಷ ಕಳೆದ್ರೆ ಚೇಂಜ್ ಆಗೇ ಆಗುತ್ತೆ. ಒಬ್ಬ ರೈತ 1 ಎಕರೆನೇ ಫುಲ್ ಕೋಟ್ಯಾಧಿಪತಿ ಇದ್ದಂಗೆ ಅವನು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ, ನಿಮ್ಮ ಹೆಸರು?
ಅಂತ ನಿಂಗೇಗೌಡ ಅಂತ.
ತಮ್ಮ ಹೆಸರು ಅಮ್ಮ?
ಸಾಕಮ್ಮ.
ಸಾಕಮ್ಮ ಅಂತ.
ಹಾ,
ಸಾಕಮ್ಮ.
ಸಾಕಮ್ಮ.
ಸಾಕಮ್ಮ. ಎಷ್ಟು ವರ್ಷದಿಂದ ಹೋಟೆಲ್ ಇದು?
ಹೋಟ್ಲು ಒಂದು 20-15 ವರ್ಷ ಅಷ್ಟೇ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ? ಹಾ, ಓಕೆ. ಹೇಳಿ, MadhuChandan ತಂದೆಯವ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತು, ಏನು ಹೇಗಿತ್ತು, ಏನು ಒಡನಾಟ?
ಯಾಕ ನಮ್ಮ ತಮ್ಮೇಗೌಡರ ಬಗ್ಗೆ ಏನು ಮಾಮೂಲಿ ಮಾಮೂಲಿ ಇಲ್ಲಿದ್ರು, ವಿದ್ಯಾಭ್ಯಾಸ ಮಾಡ್ಕೊಂಡ್ರು, ಮಾಮೂಲಿ ಬೆಂಗಳೂರಿಗೆ ಹೋದ್ರು, ಕೆಲ್ಸಕ್ಕೆ ಸೇರ್ಕೊಂಡ್ರು.
ಹಾ,
ಅಲ್ಲಿ ಅವರೇನತ್ತಿ ಇಲ್ಲಿ ಇರಲಿಲ್ಲ. ಹಿಂಗೆ ಹೋಯ್ತಾ ಬರ್ತಾ ಇದ್ದಾಗ ಮಾತಾಡ್ಸ್ಕೊತಿದ್ರು, ಹೋಯ್ತಿದ್ರು ಅಷ್ಟೇ. ಇನ್ನು ಅವರೇ ಅಲ್ಲಿ
ಬಾಲ್ಯ ನಿಮ್ ಜೊತೆಗೆ ಇತ್ತ ಅವ್ರದ್ದು? ನೀವು ಅವರು ಸೇರಿ ಆಟ ಪಾಠ ಆಡಿವ್ರಿ, ಆ ಥರದ್ದು ಏನಾದ್ರು ಇತ್ತ?
ಅದೇ ಅವ್ರು ಒಂದು ಬಾವಿ ಕೀಳ್ಸಿದ್ರು ಗದೆ ತಗೋ ಸ್ನಾನ ಮಾಡೋಕೆ ಹೋಯ್ತಿದ್ರು ನೋಡಪ್ಪ ಅವ್ರ ಜೊತೆಲಿ ಅಷ್ಟೇ.
<laughs> ಸ್ನಾನ ಮಾಡ್ತಿದ್ರಿ ಕೆರೆಯಲ್ಲಿ?
ಸ್ನಾನ ಮಾಡ್ತಿರೋ ಜೊತೆಲಿ ಹೋಗಿ ಕೆರೆ ಅಲ್ಲ, ಬಾವಿ.
ಸ್ನಾನ ಮಾಡೋರ? ಬಾವಿ.
ಅವರು ಬಾವಿಯಲ್ಲಿ ಒಂದು ಒಂದು ಎಡಕ್ಕೆ ಐತೆ ಅಲ್ಲಿ ಒಂದೇ ತಗೋ.
ಹಾ
ಅದು ಒಂದು ಕಾಲ ಅಲ್ವಾ ಬೇಸಿಗೆನಲ್ಲಿ ನೀರು ಹೊಡ್ಕಕ್ಕೆ ಅಂತ ಒಂದಷ್ಟೆಲ್ಲ ಬಾವಿ ಕಳ್ಸಿದ್ರು.
ಹಾ ಹಾ
ಅಲ್ಲಿ ಮದ್ದಿಂದ ಬಿಸಿಲಾಯ್ತಿತ್ತಲ್ಲ, ಆಗ ಅವರು ಈ ಬಿಡುವಾಗೆ ಓದ್ಕೊಂಡು ಬರೋರಲ್ಲ, ಆವಾಗ ಹೋಗಿ ಭಾನುವಾರ ಹೋಗಿ ಸ್ನಾನ ಮಾಡ್ಮ ಅಷ್ಟೇ.
ಹಾ ಹಾ ಹಾ
ಮಾತುಕತೆ ಆಡ್ಕೊಂಡು ಇಷ್ಟು ಬಿಟ್ರೆ ಇನ್ನೇನು ಇಲ್ಲ ಅಲ್ಲಿ.
ಹಾ.
ಅವ್ರು ಅವಾಗಲೇ ಬೆಂಗಳೂರಿಗೆ ಹೊಂಟೋಗ್ಬಿಟ್ರು. ನಾವೇನು ಅಂತ ಅವ್ರ ಕಷ್ಟಕ್ಕೆಲ್ಲ ಹೇಳಮ್ಮ.
ಓ ಹಂಗೆ.
ಹಾಂ,
ಹಾ, ನಿಮಗ್ ಹೋಗ್ಬೇಕಂತ ಅನ್ಸ್ಲಿಲ್ವಾ ಬೆಂಗಳೂರಿಗೆ?
ನಾನು ಹೋಗಿ ಏನು ಮಾಡಿದ್ರು ಮೂಡತ್ಬಿಡು.
ಹಾ
ಹಾಂ, ಈಗ ಯಾಕೆ ಹಿಂಗೆ ಇರ್ಬೇಕಾಯ್ತು ನಾವೀಗ?
ಹಾ
ಹಾಂ, ದನಿಗಳು ಕುಯ್ಕೊಂಡು ಗದ್ದೆ ಆರಂಭ ಮಾಡ್ಕೊಂಡು ನೋಡಿ ಹಿಂಗೆ ನಮ್ಮ ಕತೆ.
ಹಾ.
ಹಾಂ
ಏನು ಈ ಊರಿಗೆ ಹೆಮ್ಮೆ ಅನ್ಸುತ್ತಾ ನಿಮ್ಗೆ, ಈ ಊರ್ ಮಗ ಅಷ್ಟು ದೊಡ್ಡದಾಗಿ ಬೆಳೆದಿದ್ದಾರೆ ಅಂತ?
ಸರ್ಗ.
ನಾವು ಸಂತೋಷ ಅಲ್ವಾ?
ಸಂತೋಷ.
ಹಾಂ, ಅವ್ರು ಬೆಳೆದಿರೋದಕ್ಕೆ
ಹಾ
ಬೆಳೆದ್ರೆ ಇದ್ರೆ ಎಲ್ಲಾರಲ್ಲಿ ನಮ್ಮೂರು ಜನ ಅಂದರೆ
ನಮ್ಮೂರು ಜನ ಅಂತ ಬೆಳೆದವ್ರಂತ ಸಂತೋಷ.
ಅಂತ ಸಂತೋಷ.
ಹಾ,
ಬಡವ್ರು ಬಗ್ರಾದ್ರೆ ಕಷ್ಟ.
ಹಂಗೆ
ಮತ್ತು ಯಾರ್ಯಾರಲ್ಲಿ ಯಾರ ಮಕ್ಳಾರಲ್ಲಿ ಒಟ್ಟು ಚೆನ್ನಾಗಿರುತ್ತೆ. ನಮ್ಮೂರ ಹೆಸ್ರು ಹೆಸ್ರೇ ಅಲ್ವಾ ಅಷ್ಟೆ.
ಹಂಗೆ.
ನೋಡಿ, ಅವ್ರ ಕತೆ ಕೇಳ್ಕೊಂಡು ನಿಮ್ಮ ಹತ್ರ ಬಂದಿದೀವಿ. ಯಾಕೆ ಅಂದ್ರೆ ಇವತ್ತು ಏನಾಗಿದೆ, ನಾವು ಬೇರು ಮರೆಯಕ್ಕಾಗಲ್ಲ ಯಾರು.
ಹೌದು.
ಮತ್ತೆ
ಆಮೇಲೆ ಚಿಗುರು, ಆಮೇಲೆ ಹೂವು, ಆಮೇಲೆ ಹಣ್ಣು.
ಅದು ಹೆಸ್ರು ಎಲ್ಗೋದದು ಮೂರು ಊರು ಹೆಸ್ರೇ.
ಬೇರು ನಿಮ್ಮಂತವ್ರೆ ಹೇಳ್ಬೇಕು ನಮ್ಮ ಕತೆನ ದೊಡ್ಡವರು, ಯಾಕಂದ್ರೆ ಯಾರು ಇಲ್ಲ ಹೇಳೋರು ಕತೆನ
ಹ್ಞೂ ಹ್ಞೂ
ಹೌದು.
ಅಲ್ವಾ? ಅದಕ್ಕೆ ನೋಡಿ, ನೀವು ಎಷ್ಟು ವರ್ಷ ನೀವು ಇಬ್ರು ಇನ್ನೂ ಕೆಲಸ ಮಾಡ್ತಾ ಇದ್ದೀರಿ, ಮಕ್ಕಳೆಲ್ಲ ಹೇಗೆ, ಏನ್ ಕತೆ ನಿಮ್ದು?
ಹೌದು. ಎಲ್ಲೆಲ್ಲ ಅವರೇ ಸರ್, ಅವ್ರೇನು.
ಸರ್ ಸೌದೆ ಹೊಡಿತಾರೆ ಈಗಲೂ.
ಈಗಲೂ ಸೌದೆ ಹೊಡಿತೀರಿ?
ಹೌದು.
ಏನ್ ನಿಮ್ ತಾಕತ್ತು, ಹೆಂಗೆ ಇಷ್ಟು ಗಟ್ಟಿ ಇದ್ದೀರಿನ, ಹೆಂಗೆ ಇದು?
ಹಾಂ,
ನಮ್ಮ ಮನೆಗೆ ಅದಿ ಕಿತ್ತೋರು ಇವರೇ ಸರ್.
ಈ ಮನೆ ಇವೇ ಮನೆಗಳ ದಿಕ್ಕಿದ್ದನು.
ಈ ಮನೆಗೆ
ಹಾ
ಹಾಂ,
ತಳಪಾಯ ಕಿತ್ತೋರು ಇವರೇನೆ.
ಹಾ, ಹೌದಾ?
ಹಾಂ, ಹೌದು.
ತಳಪಾಯ ಹಾಕ್ದವ್ರು ನೀವು. ಹಾ, ಅಮ್ಮ ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಯಜಮಾನ್ರನ್ನ?
ಜಾಸ್ತಿ ಆಯ್ತು.
ಅವ್ರ
ನೆನಪೇ ಇಲ್ಲ.
ಒಂದು 55 ವರ್ಷ ಆಗೈತೆ.
55 ವರ್ಷ ಆಯ್ತು. ಹಾ,
ಒಬ್ಬ ಮಗ MLA driver.
ಒಬ್ಬ ಮಗ MLA driver.
ಹಾಂ, ಶ್ರೀನಿವಾಸ್ ಗೊತ್ತೇ ಮಂಡ್ಯ, ಅವರು ಡ್ರೈವರು.
ಹಾ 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 ಹಾ.
ಇನ್ನೊಬ್ಬ ಮಗ ಮಾಮೂಲಿ ಅವನು ಡ್ರೈವರಿಯೇ. ಈಗ ಟಾಟ್ರು ಪಾಟ್ರು ಆಳು ಮುಳು ಹಿಂಗೆ ಓಡಿಸಿ ಎಲ್ಲೆಲ್ಲ ನಿಂತವೆ.
ಟ್ರಾಕ್ಟರ್ ಡ್ರೈವರ್.
ನಮ್ಮ ಹತ್ರ ಇಲ್ಲ ಅವರು, ಎಲ್ಲ ಅವ್ರ ಮಂಡ್ಯದಲ್ಲಿ ಅವ್ರು ಹಿರಿಯವರು.
ಇದು ಹೋಟೆಲ್ ಮಾಡ್ಕೊಂಡಿದ್ದೀರಾ?
ಸುಮ್ಮ ಇವೆ ಮೇಲೆ ಕುಂತಿರ್ತೀವಲ್ಲ, ಇನ್ಯಾಕೆ ಸುಮ್ಮ ಕಾಲ ಕಳೀತಾರ ಮಾಡ್ಬಿಟ್ಟು ಆದ್ರಾಗ್ಲಿ ಅಂತ ಆವಾಗ ಆಯ್ತಿತ್ತು.
ಏನೋ ಖರ್ಚಿಗಾದ್ರೆ ಆಗಲಿ ಅಂತ.
ಈಗ ನಾಷ್ಟ ಕೊಟ್ಟಿದ್ರು ಅಷ್ಟೇ.
ಭಾನುವಾರ ತನಕ ಏನು ಮಾಡಲ್ಲ
ಹ್ಞೂ ಹ್ಞೂ ಆಯಿತು, ಸರಿ ಸರಿ, ಆಯ್ತು.
ಒಳ್ಳೇದಾಯ್ತು ನಿಮ್ಮನ್ನ ಮಾತಾಡಿಸಿ, ಖುಷಿಯಾಗಿಟ್ಟಿರ್ಲಿ ದೇವರು, ನೂರಾರು ವರ್ಷ ಚೆನ್ನಾಗಿ ಬಾಳಿ.
ಹಾಂ,
ನಾವು ನೀವು ಬೆಂಗಳೂರೇ?
ಬೆಂಗಳೂರು, ಬೆಂಗಳೂರು. ಅಲ್ಲಿಂದ ಬಂದಿದ್ದೀವಿ. Thank you ಅಮ್ಮ.
ಆಯ್ತು.
ಸರ್. ಇದು ನಮ್ಮ ಮನೆ, ನಮ್ಮ ಹಳೆ ಮನೆ ಒಳಗಡೆ ಊರೊಳಗಡೆ ಇದೆ. ನಮ್ಮ ಮಧು ಚಂದನ್, ನಮ್ಮ ಅಂಕಲ್ಲು, ನಮ್ಮ ತಾತ, ನಮ್ಮ ತಂದೆ ಎಲ್ಲ ಭಾಳ ಬದುಕಿದ ಮನೆ ಊರೊಳಗಡೆ ಇದೆ. ಇದು ನಾವುಗಳು ಕಟ್ಕೊಂಡಿರೋದು.
ಓ, ನೀವು ಮಧುಚಂದನ್ ಸರ್ ಮತ್ತು ನೀವು ಕಟ್ಕೊಂಡಿರೋದು.
ಹೌದು.
ತಂದೆಯವರು, ತಂದೆ ಮನೆ?
ತಂದೆ ಮನೆ ಊರೊಳಗಡೆ ಇದೆ, ಹಳೆ ಮನೆ ಊರೊಳಗಡೆ ಇದೆ.
ಹಾ ಹಾ. ಯಾವ ಊರು ಸರ್ ಇದು?
ಸೂನಗಳ್ಳಿ, ಮಂಡ್ಯ ತಾಲೂಕು ಸೂನಗಳ್ಳಿ.
ಸೂನ್ಗಳ್ಳಿ. ಅಂದ್ರೆ ಎಷ್ಟು ಜನ ಅಣ್ಣ ತಮ್ಮಗಳು, ಎಷ್ಟು ಜನ, ಇದನ್ನ ಎಷ್ಟು ಜನ?
ಸರ್ ನಮ್ಮ ತಂದೆ ಜೊತೆ ಹುಟ್ಟಿದ 4 ಜನ.
ನಿಮ್ಮ ತಂದೆ 4 ಜನ.
4 ಜನ.
ಹಾ,
4 ಜನದಲ್ಲಿ ಮಧು ಅವ್ರ ತಂದೆ ಒಬ್ಬರು,
ಮಧು ಅವ್ರ ತಂದೆ ಒಬ್ರು, ಮಧುಚಂದನ್ ಸರ್ ತಂದೆ ಒಬ್ರು.
ನಮ್ಮ ತಂದೆ, ಇನ್ನಿಬ್ಬರು ಅವರು ಊರೊಳಗಡೆ ಇದ್ದಾರೆ.
ಹಾ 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 ಹಾ.
ಇನ್ನೊಬ್ಬರು ಎಮ್ಗೆ ಅಲ್ಲೋಗಿ ಸೇರಿಕೊಂಡ್ರು.
ಹೆಸರು ಹೇಳ್ಬಿಡಿ ಸರ್ ಅವ್ರದ್ದು.
ಸರ್ ನಮ್ಮ ತಂದೆ SN Devaiah, ನಮ್ಮ ತಂದೆ ದೊಡ್ಡವರು ಇವರು.
SN Devaiah ಅವರು ನಿಮ್ಮ ತಂದೆ, ದೊಡ್ಡವರು ಅವರು, ದೊಡ್ಡವ್ರು ಹಿರಿಯರು. ಹಾ, ಸಣ್ಣಯ್ಯ.
ಎರಡನೇವರು ಸಣ್ಣಯ್ಯ ಅಂತ, ಸಣ್ಣಯ್ಯ. ಮೂರನೇವರು ಚಿಕ್ಕ ಪುಟ್ಟೇಗೌಡ ಅಂತ, ನಾಲ್ಕನೇವರು ಚಿಕ್ಕ ದೇವೇಗೌಡರು.
ಹ್ಮ್ ಹ್ಮ್.
ಅದೇ ನಮ್ಮ ಮಧುಚಂದನ್ ಅವ್ರ ತಂದೆ.
ಚಿಕ್ಕ ದೇವೇಗೌಡರು, ಚಿಕ್ಕ ದೇವೇಗೌಡರ ಮಗನೇ ಮಧುಚಂದನ್ ಸರ್.
ಹೌದು, ಮಧುಚಂದನ್.
ನೋಡಿ ಹೀಗಿದೆ ಅವರು ವಂಶಾವಳಿ ಅಲ್ವಾ?
ಹೌದು
ಅಂದ್ರೆ ಮಧುಚಂದನ್ ಸರ್ ನೆನಪುಗಳು, ಅವರ ತಂದೆಯವರ ನೆನಪುಗಳು, ಈ ಊರು ಮತ್ತು ಈ ರೋಡು, ಈ ದೇವಸ್ಥಾನಗಳಲ್ಲಿ, ಈ ಹಳ್ಳಿಗಳಲ್ಲಿ, ಈ ಜನಗಳಲ್ಲಿ ಬೆರೆತೋಗಿದೆ.
ಹೌದು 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 ಹೌದು.
ಇಲ್ಲಿಂದನೇ ಶುರುವಾಗಿದ್ದು ಕೂಡ ಅಲ್ವಾ ಸರ್? ಹಾಗಾದ್ರೆ
ಸೋನ್ಗಳಿಂದನೇ ಶುರುವಾಗಿದ್ದು, ಸೋನ್ಗಳಿಂದನೇ ಶುರುವಾಗಿದ್ದು.
ಸೋನಗಳಿಂದನೇ ಶುರುವಾಗಿದ್ದು. ನೀವು ಹೇಳ್ತಾ ಇದ್ರಿ ಆಟ ಪಾಠ ಎಲ್ಲ ಈ ಹಳ್ಳಿಯಲ್ಲಿ ನಡೆದಿದ್ದು ಅಲ್ವಾ?
ಹೌದು ಹೌದು ಹೌದು, ಇಲ್ಲೇ ಶುರುವಾಗಿದ್ದು.
ಓಕೆ, ಅದ್ಭುತ ಸರ್. ಈಗ ನಾವು ಮೂಲ ಮನೆಗೆ ಹೋಗ್ತೀವಿ ಅಲ್ಲಿಗೆ, ಮಧುಚಂದನ್ ಸರ್ ಮನೆ ಅಲ್ವಾ?
ಹಾಂ, ಹೋಗೋಣ ಹೋಗೋಣ ಹೋಗೋಣ. ಹೌದು, ಹೋಗೋಣ.
ಓಕೆ, ಬನ್ನಿ ಸರ್ ಹೋಗೋಣ. ಇದೇ ಸೋನಗನ ಹಳ್ಳಿಯಲ್ಲಿ ಅವ್ರು ಇನ್ನೊಂದು ಮನೆ ಇದೆ. ಅಂದ್ರೆ ಅಣ್ಣ ತಮ್ಮಗಳು 4 ಜನ ಡಿವೈಡ್ ಆಗಿದ್ದಾರೆ ಅಲ್ವಾ?
ಹೌದು ಹೌದು.
ಅವ್ರದ್ದು ಹೀಗೆ ನಡೀತಾ ಇದೆ, ಬಟ್ ಇನ್ನೊಂದು ಮನೆ ಊರಲ್ಲಿದೆ.
ಹೌದು.
ಓಕೆ, ಅದ್ಭುತ. ಬನ್ನಿ, ಆ ಮನೆಯನ್ನು ತೋರಿಸ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ರಮೇಶ್ ಅಂದ್ಬಿಟ್ಟು.
ರಮೇಶ್ ಅವರು. ನೀವು ಏನಾಗ್ಬೇಕು ಸರ್?
ಅವರು ಅಣ್ಣನ ಮಗ, ಚಿಕ್ಕದೇವೇಗೌಡರು ಅಣ್ಣನ ಮಗ.
ಚಿಕ್ಕದೇವೇಗೌಡರ ಅಣ್ಣನ ಮಗ.
ಅಣ್ಣನ ಮಗ, ಅಣ್ಣನ ಮಗ.
ಹಾ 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 ಓಕೆ, ಹೇಳಿ ಸರ್, ಮತ್ತೆ ನಿಮ್ಮ ಚಿಕ್ಕಪ್ಪವ್ರ ಬಗ್ಗೆ ಏನು ಗೊತ್ತು?
ಅವರು ಬಂದರೆ ಪಾಪ ರಜದಲ್ಲಿ ಬಂದರೆ ಇಲ್ಲಿ ಎಲ್ಲ ಸ್ವಲ್ಪ ವ್ಯವಸಾಯ ಎಲ್ಲನೂ ನೋಡ್ತಿದ್ರು. ಗದ್ದೆ, ತೋಟ, ಇಲ್ಲಿ ಅಲ್ಲಿ ಪಕ್ಕದಲ್ಲಿ ತೋಟ ಐತೆ, ತೋಟ ಎಲ್ಲನೇ ಅವರೇ ಬೆಳೆಸಿದ್ರು.
ಹ್ಮ್
ನೀರುವುದು ಎಲ್ಲನೇ ಸಾಕ್ತವ್ರೆ ಅವರು ಚಿಕ್ಕದ್ರಿಂದ.
ಹ್ಮ್ ಹ್ಮ್
ಅದನ್ನೂ ಮಾಡ್ಕೊಂಡು ಓದಿದ್ರು. ಓದಿ ಒಂದು ಅಪಾಯಿಂಟ್ಗೂ ಸೇರ್ಕೊಂಡ್ರು. ಅವತ್ತು ಅಣ್ಣ ತಮ್ಮದಿರ್ದು ಎಂಕರೇಜ್ ಹಂಗಿತ್ತು, ತಮ್ಮನ್ನು ಓದಿಸ್ಬೇಕು ಅಂತ. ಅಣ್ಣದಿರೇ ಇದ್ದವರು ಅವ್ರಿಗೆ 3 ಜನ, ಆದರೂ ಚೆನ್ನಾಗಿ ಅವ್ರಿಗೆ ಎಂಕರೇಜ್ ಕೊಟ್ಟರು, ಓದಿಸಿದ್ರು.
ಅಂದ್ರೆ ಯಾರು ಓದ್ಲಾರ್ದೆ ಇದ್ರು ಇವ್ರನ್ನ ಮಾತ್ರ ಓದಿಸಿದ್ರು.
ಇವ್ರನ್ನ ಮಾತ್ರ ಬಿಟ್ಕೊಟ್ರು.
ಹ್ಞೂ, ಹೆಂಗೆ ಸರ್ ಅದು ಸಾಧ್ಯ?
ಯಾವುದು ಈ ನಮ್ಮ ಥರ ಕಷ್ಟ ಬೀಳೋದು ಬೇಡ, ಇವರು ಅಣ್ಣ ನಮ್ಮ ಥರ ನನ್ನ ತಮ್ಮ ಕಷ್ಟ ಬೀಳೋದು ಬೇಡ, ಇವನ್ನ ಓದಿಸ್ಲೇಬೇಕು, ಯಾವ್ದಾರ ಒಂದು ಮೂಲ ಸೇರಿಸ್ಬೇಕು ಅನ್ನೋದೊಂದು ಆಸೆ ಆಕಾಂಕ್ಷೆ ನಮ್ಮ ಹಿರಿ ದೊಡ್ಡಪ್ಪನ ತವಿತ್ತು
ಹ್ಮ್ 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 ಎಂಥ ದೊಡ್ಡ ಮನ್ಸು ಸರ್ ಅದು.
ಅವ್ರದ್ದು.
ಹ್ಮ್
ಓದಿಸ್ಲೇಬೇಕು ಅಂದ್ಬಿಟ್ಟು ಕಷ್ಟ ಬಿದ್ದು ಓದಿಸಿದ್ರು ಮಾತ್ರ.
ಹ್ಮ್ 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 ಹ್ಮ್
ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅವ್ರಿಗೆ ಯಾವಾಗ ಯಾವ ಟೈಮ್ ಫೀಸ್ ಕಟ್ಕೊಡ್ಬೇಕು, ಕಷ್ಟ ಇದ್ರು ಮನೇಲಿ ಅಂತ ಇದ್ರಲ್ಲಿ ಕಟ್ಟಿ ಓದಿಸ್ಕೊಟ್ರು.
ಅದ್ಭುತ. ಹಾ, ಅವರು ಹಂಗೆ ಓದಿದ್ರು.
ಅದ್ಭುತವಾಗಿ ಅವರು ಓದಿದ್ರು.
ಹ್ಮ್
ಹಂಗೂ ಒಂದು ವರ್ಷ ಬಿಟ್ಟು ಬಿಟ್ಟು ಬಂದ್ಬಿಟ್ಟಿದ್ರು ಸರ್, ಅದು ಓದೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್
ಒಂದು ವರ್ಷ ಇಲ್ಲಿ ಯಾವಾಗ ಕೆಲಸ ಕೊಟ್ಟರು, ನಾನೀ ಕೆಲಸ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಪುನಃ ಓದೋಕ್ಕೆ ಹೊರಟೋದ್ರು.
ಹ್ಮ್ ಹೋ ಹಾ ಹಾ ಹಾ
ಅಲ್ಲಿ ಛಲ ಇಟ್ಕೊಂಡು ಓದಿದ್ದವರು.
ಅಂದ್ರೆ ಇಷ್ಟು ದೊಡ್ಡ ಬೆಳವಣಿಗೆಗೆ ನಿಮ್ದೆಲ್ಲ ಸ್ಯಾಕ್ರಿಫೈಸ್ ಏನಿದೆ ಅಲ್ವಾ?
ಇದೆ ಸರ್, ಇದೆ ಸರ್, ಇದೆ.
ನಮಗೆ ಕಷ್ಟ ಆದ್ರೂ ಚಿಂತಿಲ್ಲ.
ಕಷ್ಟ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಅವ್ರು ಅಣ್ಣದಿರ್ದೆ ಸಾಕಾರ ಅದಕ್ಕೆ.
ಹ್ಮ್ ಹ್ಮ್
ಅವ್ರು ನಮ್ಗೆ ಕಷ್ಟ ಆದರೂ ಪರವಾಗಿಲ್ಲ, ಅವ್ರು ಓದಲೇಬೇಕು, ಅವ್ರು ಒಂದು ಹಂತಕ್ಕೆ ಕೂತ್ಕೊಳ್ಳೇಬೇಕು ಅನ್ನೋದು ಆಸೆ ಅವರಲ್ಲಿತ್ತು.
ಹ್ಮ್
3 ಜನದಲ್ಲೂ ಇತ್ತು.
ಓಕೆ.
ನಮ್ಮ ಥರ ಕಷ್ಟ ಬೀಳೋದು ಬೇಡ, ವ್ಯವಸಾಯ ಮಾಡೋದು ಬೇಡ, ಯಾರು ಮನೇಲಿ ಒಬ್ಬರು ಹೊರಗಡೆ ಹೋಗಿ ಓದ್ಕೊಂಡು ಚೆನ್ನಾಗಿ ಯಾವ್ದಾರ ಒಂದು ಹೆಸರು ಮಾಡಲಿ ಅನ್ನೋದೊಂದು ಇತ್ತು.
ಹ್ಮ್ ಹ್ಮ್ ಈಗ ಅವ್ರು ದಾರಿ ಹಾಕ್ಕೊಟ್ರು ಸರ್. ಈಗ MadhuChandan ಸರ್ ಅದನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ದಾರೆ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಅವ್ನಿಗೆ ಹಳ್ಳಿ ಅಂದರೆ ಭಾಳ ಭಾಳ ಇಷ್ಟ.
ಹ್ಮ್
ಹಳ್ಳಿ ಜೀವನ ಅಂದರೆ ಭಾಳ ಭಾಳ ಇಷ್ಟ ಮಧುಚಂದನ್ಗೆ.
ಹ್ಮ್ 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 ಹ್ಮ್
ಆಗಿನಿಂದಲೂ ಅಷ್ಟೆ. ಅವನು ರಜದಲ್ಲಿ ಸ್ಕೂಲ್ಗೆ ಹೋಗ್ತಾ ಇದ್ರು, ಅವನು ಕಾಲೇಜು ಸ್ಕೂಲ್ಗೆ ಹೋಗ್ತಾ ಇದ್ರು, ಬಂದ್ರು ಇಲ್ಲಿ ಒಂದು ತಿಂಗಳಿದ್ದು ಅದು ಆಟ ಪಾಠ, ಈ ಹಸು ಕರು ಇವೆಲ್ಲ ಭಾಳ ಭಾಳ ಇಷ್ಟ ಅವನಿಗೆ.
ಹ್ಮ್
ಆಗಿನಿಂದಲೂ ಅದೊಂದು ಇಷ್ಟ ಇತ್ತು ಸರ್.
ಹೌದಾ?
ಭಾಳ ಭಾಳ ಇಷ್ಟ ಹಳ್ಳಿ ಜೀವನ ಅಂದರೆ ಭಾಳ ಇಷ್ಟ ಅವನಿಗೆ.
ಹಾ
ಮತ್ತು ಪ್ರಾಣಿಗಳು ಅಂದರೆ, ಸಾಕು ಪ್ರಾಣಿಗಳು ಅಂದರೆ ಬಲ ಇಷ್ಟ ಅವನಿಗೆ.
ಹಾ ಹೌದಾ?
ಹ್ಞೂ, ಹೌದು ಸರ್. ಅದು ಆಗಿನಿಂದಲೂ ಅಷ್ಟೇ ಸರ್.
<laughs> ಅಲ್ಲ, ಅವರು ಸಿಟಿ ನೋಡಿದವರು ಮತ್ತು ಸಿಟಿಯಲ್ಲಿ ಬೆಳೆದ.
ಅವ್ನಿಗೆ ಇರೋ ಅವನು ಅಮೇರಿಕ ಹೋಗಿದ್ದು ಬಂದ್ರೂ ಹಳ್ಳಿ ಜೀವನವೇ ಅವನಿಗೆ ಇಂಟ್ರೆಸ್ಟು ಸರ್.
ಹ್ಮ್ ಹ್ಮ್
ಅಮೇರಿಕಾದಲ್ಲೂ ಇದ್ರು ಅವರು. ಅಮೇರಿಕಾದಲ್ಲಿದ್ರು ಈ ಜೀವನ ಅಲ್ಲೆಲ್ಲೂ ಸಿಗಲ್ಲ ಅಂತ ಹೇಳೇ ಬಿಡ್ತು.
ಹ್ಮ್
ಅವನಲ್ಲಿ ಐತೆ ಅದು.
ಹ್ಮ್
ಆ ಜೀವನ, ಈ ಹಳ್ಳಿ ಜೀವನ ಅಲ್ಲೆಲ್ಲೂ ಸಿಗಲ್ಲ ನಮ್ಗೆ ಹೊರಗಡೆ ಅಂತ.
ಹ್ಮ್ ಓಕೆ. ಈಗ ಈ ಊರಿಗೆ ಆ ಮಂಡ್ಯ ಇದು ಆರ್ಗ್ಯಾನಿಕ್ ಅಂತ ಮಾಡಿದ್ರು, ರೈತರು ಉತ್ಪನ್ನ ತಗೊಳಕ್ ಶುರು ಮಾಡಿದ್ರು, ಒಂದು ದೊಡ್ಡ ಕ್ರಾಂತಿ ಆಗ್ಲಿ, ಅದು ನಮ್ಮೂರ್ ರೈತರಿಗೂ ತಲುಪಲಿ, ಅವ್ರು ಬಾಳು ಬೆಳಗ್ಲಿ. ಯಾಕಂದ್ರೆ ರೈತ ಯಾವಾಗ್ಲೂ ಕೂಡ ಸಂಕಷ್ಟದಲ್ಲಿರ್ತಾನೆ, ಅದನ್ನ ಬಗೆಹರಿಸ್ಬೇಕಂತ ಇವತ್ತು ಕೂಡ ಕೆಲಸ ಮಾಡ್ತೀರ. ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಏನು?
ಮಾಡ್ತಾ ಅದ್ರ ಮೇಲೆ ಕಾಳಜಿ ಇದೆ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ರೈತರನ್ನ ಉದ್ಧಾರ ಮಾಡಬೇಕು, ಮತ್ತೆ ಇಲ್ಲಿ ಆರ್ಗಾನಿಕ್ ಥರದಲ್ಲೇ ಬೆಳಿಬೇಕು ರೈತರು.
ಹ್ಮ್
ಈ ಪಾಯ್ಸನ್, ಈ ರಾಸಾಯನಿಕ ಇವೆಲ್ಲ ಹಾಕಿ ಭೂಮಿ ಎಲ್ಲ ಹದಗೆಡಿಸ್ಬೇಡಿ, ಈ ಥರ ಹೇಳಿಕೆ ಕೊಟ್ಟು ಬೆಳೆಸ್ಬೇಕು ಅಂತ ಏನೇನೋ ಇನ್ನೂ ಆಸೆ ಐತೆ ಸರ್ ಅವ್ನಿಗೆ.
ಹ್ಮ್ ಹ್ಮ್
ಆ ಥರ ಮಾಡಬೇಕು, ಫುಲ್ ಎಲ್ಲ ಇಡೀ ಥ್ರೋಟ್ ನಮ್ಮ ಮಂಡ್ಯನೇ ಆರ್ಗಾನಿಕ್ ಮಾಡಬೇಕು. ಮಂಡ್ಯ ಒಂದು ಆರ್ಗಾನಿಕ್ ಆಯಿತು ಅಂದರೆ ಇಡೀ ಜಿಲ್ಲೆಗಳೆಲ್ಲ ಆರ್ಗಾನಿಕ್ಕೇ ಆಯ್ತವೆ ಅನ್ನೋ ಥರದಲ್ಲಿ ಅವನು ಮನಸ್ಸಲ್ಲಿ ಐತೆ ಸರ್ ಅದು.
ಮಂಡ್ಯನ ಇಂಡಿಯಾ ಮಾಡ್ಬೇಕಂತಿದೆ.
ಇದೆ ಸರ್, ಇದೆ ಸರ್ ಅದು.
<laughs> ಹಾ.
ಇಡೀ ಮಂಡ್ಯ ಉದ್ಧಾರ ಮಾಡಿಬಿಟ್ರೆ ಥ್ರೋಟ್ ಇಂಡಿಯಾನೇ ಉದ್ಧಾರ ಆಯ್ತದೆ ಅನ್ನೋ ಲೆಕ್ಕಾಚಾರ ಅಂತವೈತೆ ಸರ್.
ಈ ಊರಲ್ಲಿ ಅದ್ರ ಪರಿಣಾಮ ಬದಲಾವಣೆಗಳು ಏನಾದ್ರು ಕಾಣಿಸ್ತಾ ಇದೆಯಾ ಇವತ್ತಿನ ಯುವಕರಲ್ಲಿ, ಇವತ್ತಿನ ರೈತರಲ್ಲಿ ಕಾಣಿಸ್ತಾ ಇದೆಯಾ?
ಇದೆ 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 ಸರ್, ಕಾಣಿಸ್ತಾ ಇದೆ ಸರ್.
ಹ್ಮ್ ಹ್ಮ್
ಅವ್ನು ಬಂದಿಲ್ಲೇ ಆರ್ಗಾನಿಕ್ ಮಾಡಿದ್ಮೇಲೆ ಎಷ್ಟೋ ಈಗ ಹೆಚ್ಚು ಕಮ್ಮಿ ಒಂದು 35ರಿಂದ 40 ಭಾಗ ರೈತರು ಆ ಥರ ಅಳವಡಿಸ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್
ಆ ಥರ ಮಾಡಬೇಕು. ಎಷ್ಟೋ ಜನ ಈ ಗೊಬ್ಬರ ಇವೆಲ್ಲನೇ ಅವ್ರಿವ್ರಿಗೆ ಬಾಂಬೆಯವ್ರಿಗೆ ಮಾರ್ಕತ್ತಿದ್ರು.
ಹ್ಮ್
ಈಗ ಅವ್ನು ಬಂದೆಲ್ಲ ಇದು ಮಾಡಿದ್ಮೇಲೆ ಗದ್ದೆಗೆ ಗೊಬ್ಬರ ಹೊಡಿಬೇಕು, ಇವೆಲ್ಲ ಮಾಡಬೇಕು, ಇದು ಭೂಮಿ ಹಾಳು ಮಾಡಬೇಡಿ ಅಂದಮೇಲೆ ಎಷ್ಟೋ ಒಂದು 35-40 ಭಾಗ ಗೊಬ್ಬರ ಕೊಡೋದು ನಿಲ್ಲಿಸಿ ತಮ್ಮ ಗದ್ದೆಗೆ ಬಿಡ್ತಾ ಇದ್ದಾರೆ, ಬಿಟ್ಟು ಬೆಳೀತಾ ಇದ್ದಾರೆ ಸರ್.
ಹ್ಮ್ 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 ಈಗ ನಿಮ್ದು ಎಷ್ಟು ಎಕರೆ ಇದೆ?
ನಮ್ದೊಂದು 4 ಎಕರೆ ಇದೆ ಸರ್.
ನೀವು ಆರ್ಗ್ಯಾನಿಕ್ ಮಾಡ್ತಾ ಇದ್ದೀರಿ?
ಆರ್ಗಾನಿಕ್ಕೇ ಮಾಡ್ತಾ ಇದ್ವಿ ಸ್ವಲ್ಪ.
ಹಾ, ಏನ್ ಹಾಕಿದಿರಿ, ಏನ್ ಬೆಳೀತಾ ಇದ್ದೀರಿ?
ಈಗ ಹೂವು ಹಾಕಿದೆ, ಹೂವು ಇದೆ, ಯಾವುದು ಸುಗಂಧರಾಜ ಐತೆ ಒಂದು ಎಕರೆಯಲ್ಲಿ.
ಹ್ಮ್ ಹ್ಮ್
ಒಂದು ಎಕರೆಯಲ್ಲಿ ಇದೈತೆ, ಹಳದಿ ಹೂವು ಬರ್ತದಲ್ಲ
ಈಗ ಬೆಳೆದಿದ್ದನ್ನ ಎಲ್ಲಿ ಕಳಿಸ್ತೀರಿ ನೀವು?
ಅದು. ಈ ಮಂಡ್ಯ ಮಾರ್ಕೆಟ್.
ಮಂಡ್ಯ. ಹಾ,
ಆರೋಗ್ಯ ಸುಧಾರಿಸ್ಕೋಬೇಕು ಮನುಷ್ಯರಿಗೆ, ಎಲ್ಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದರೆ ಆರ್ಗಾನಿಕ್ ಫುಡ್ ತಿನ್ನಬೇಕು ಅನ್ನೋ ಆಸೆ ಆಕಾಂಕ್ಷೆ ಅವನಲ್ಲಿದೆ.
ಓಕೆ. ಬನ್ನಿ MadhuChandan ಸರ್ ಮನೆ ನೋಡೋಣ ಬನ್ನಿ, ಕೇಳಿರಿ ಹೇಗಿತ್ತು ಅಂತ. ಹಾ ಹಾ, ಇದು ಅವರು ಬಾಟಿ ಬೆಳೆದ ಮನೆ, ಹುಟ್ಟಿ ಬೆಳೆದ ಮನೆ.
ಹುಟ್ಟಿ ಬೆಳೆದ ಮನೆ, ಹುಟ್ಟಿ ಬೆಳೆದ ಮನೆ ಇದು.
ಹಾ, ಓಕೆ. ಹಾ ಹಾ, ಓಕೆ. ಹಾ ಹಾ ಹಾ. ಈಗ ಯಾರು ಇಲ್ವಾ ಸರ್ ಈ ಮನೇಲಿ?
ಇಲ್ಲಿ ನಮ್ಮ ತಾಯಿಯವರು ಇದ್ದಾರೆ, ಎಲ್ಲ ನಮ್ಮ ತಾಯಿಯವರು ಇದ್ದಾರೆ, ಇಲ್ಲೇ ಇದ್ದಾರೆ, ಹೊರಗಡೆ ಇದ್ದಾರೆ, ಇವೆಲ್ಲ ಹೊರಗಡೆ ಹೋಗಿದ್ದಾರೆ.
ನಿಮ್ಮ ತಾಯಿಯರು ಇದ್ದಾರ? ಹಾ, ಓಕೆ. ಇದ್ದಾರಾ? ಓಕೆ. ಹಾ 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 ಹಾ. ಇದು ಇಷ್ಟು ನಾವಂತೂ ಅಂಕಣ ಮನೆ ಅಂತೀವಿ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ.
ಅಂಕಣ
ನೀವೇನಂತೀರಿ ಇದಕ್ಕೆ? ಅಂಕಣ ಅಂತೀರಾ ಇದಕ್ಕೆ?
ಇದು ಮಾಮೂಲಿ ಅಂಕಣ ಸರ್, ಒಂದು ಅಂಕಣ, ಎರಡು ಅಂಕಣ, ಇದು ಪಡ್ಸಾಲೆ ಅಂತೀವಿ, ಪಡ್ಸಾಲೆ ಇದು.
ಅಂಕಣ. ಹಾ, ಪಡ್ಸಾಲೆ. ಹ್ಮ್, ಓಕೆ.
ಇಲ್ಲಿಂದ ಈಚೆಗೆ ಅಂಕಣ, 4 ಕಂಬದ ಮನೆ, 6 ಕಂಬದ ಮನೆ, ಆ ಥರ.
ಹಾ, ಹಂಗೆ. ಓಕೆ.
ಇನ್ನೂ ಏಕ ಉದ್ದಕ್ಕೂ ಇತ್ತು ಸರ್. ನಾವು ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಏಕ ಇತ್ತು.
ಹಾ,
ಈಗ ಡಿವೈಡ್ ಆದ್ಮೇಲೆ ಮಧ್ಯ ಗೋಡೆ ಇನ್ನೊಬ್ರಿಗೆ ಭಾಗ ಆಗೈತೆ ಇದು.
ಓಕೆ.
ಇದು ಈ ಫುಲ್ಲು ಏಕ ಇರ್ತಿತ್ತು.
ಹಾ ಹಾ ಹಾ
ಅವರು ಚಿಕ್ಕದೇವರು, ನಮ್ಮ ಮಧು ಚಂದನು ಎಲ್ಲ ಬಂದರೆ ಇದೇ ಜಾರದ ಮೇಲೆ ಏಕ
ಹಾ.
ಉದ್ದಕ್ಕೂ ಮಲ್ಕತಿದ್ದಲ್ಲಿ
ಮಲಿಕತ್ತಿದ್ವಿ ಉದ್ದಕ್ಕೂ.
ಹೌದಾ?
ಹಾಂ, ಎಲ್ಲ ಆಟ ಆಡ್ಕೊಂಡು ಇಲ್ಲೇ ಮಲಗ್ತಿದ್ವು ಸರ್.
ಓಕೆ. ಹಾ
ಇಲ್ಲಿಂದ ಅಲ್ಲಿ ತನಕ ಇತ್ತು.
ಹಾ
ಇನ್ನೂ 4 ಕಂಬ ಐತೆ, 4 ಕಂಬದ ಮನೆ ಆ ಕಡೆಗೆ ಉದ್ದಕ್ಕೆ ಏಕ ಮಲ್ಕತ್ತಿದ್ದು
ಹಾ ಹಾ ಹಾ. ಓಕೆ.
ಇಲ್ಲಿ
ನಮ್ಮ ಮಾತೆ.
ಹೌದಾ?
ಮಲ್ಕತ್ತಿದ್ದ, ಇಲ್ಲಿ ಹಸುಗಳು
ಹಾ
ಇಲ್ಲೆಲ್ಲ ಹಸ್ಕೊಳ್ ಕಟ್ಟಾಕ್ತಿದ್ದೋ, ಕೊಟ್ಟಿಗೆ ಇದು.
ಹೆಂಗಿತ್ತು ನೋಡ್ರಿ ಅವತ್ತಿಂದು ಮನುಷ್ಯರು ಹಸು ಬೇರ್ಪಾಟ್ ಇರ್ಲಿಲ್ಲ, ಹಸು ಇಲ್ಲೇ ಇರೋದು, ಇಲ್ಲೇ ಮಲಗ್ತಾ ಇದ್ವಿ, ಹೌದು,
ಇರ್ಲಿಲ್ಲ. ಹಸು ಇಲ್ಲೇ ಇಲ್ಲೇ ಹಸು. ಇಲ್ಲಿ ನಾವು ಹೋಗೋಕ್ ತಿರ್ಗಾಡೋಕ್ ಮಾತ್ರ ಇರ್ತಿತ್ತು ಇಲ್ಲಿ ಜಾಗ. ಇಲ್ಲಿ ಎಲ್ಲ ಮಲಗ್ತಿದ್ದೋ ಇಲ್ಲಿ
ಅಲ್ವಾ?
ಆದ್ರೂ ರೀಸರ್ಚ್ ಮಾಡ್ಕಲ್ಲಿ ಅದು ಗಂಜಾಲಿ ಸ್ಮೆಲ್ಲು ಅದು ಹಂಗೆ ಇದು ಹಿಂಗೆ. ಇವತ್ತಿನವರೆಲ್ಲ ಅಯ್ಯೋ ಹಸುಗಳು ಇರಬಾರ್ದು, ಎಲ್ಲ ಸ್ಮೆಲ್ ಹೊಡಿತದೆ, ಅದ್ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರಲ್ಲ. ಅವತ್ತಿನ ಜೀವನ ಚಿಕ್ಕವೇರಿಯಲ್ಲಿ ಅವ್ರ ಜೀವನವೇ ಅಲ್ಲಿ ಈ ಇದ್ರಲ್ಲಿ ಹಸುಗಳು ಏಕ ಉದ್ದಕ್ಕೂ ಕಟ್ತಿದ್ವಿ ಅಲ್ಲಿ ಗಂಟ. ಇಲ್ಲಿ ನಾವು ಉದ್ದಕ್ಕೆ ಜಾಯಿಂಟ್ ಫ್ಯಾಮಿಲಿ 4 ಜನ ಇದ್ರು ಅಣ್ಣ ತಮ್ಮದಿರು, 4 ಜನ ಇಲ್ಲೇ ಮಲಗ್ತಿದ್ವಿ ಉದ್ದಕ್ಕೆ ಏಕ. ಅವತ್ತಿನ ಜೀವನ. ಅವತ್ತಿನ ಜೀವನ ಇವತ್ತು ಸಿಗಲ್ಲ, ಸಿಗಲ್ಲ, ಯಾವುದೇ ಕಾರಣಕ್ಕೂ ಸಿಗಲ್ಲ.
ಸಿಗಲ್ಲ, ಏನ್ ವ್ಯತ್ಯಾಸ ಆಯ್ತು ಅಂತೀರಿ? ಏನಾಯ್ತು ಅಂತ
ಇವತ್ತಿಂದು ಅವತ್ತಿನಕ್ಕೂ ಇವತ್ತಿನಕ್ಕೂ lot of difference sir. Lot of difference. ಅವತ್ತು ನಮ್ಮ ತಾಯಿದಿರಿಯಲ್ಲಿ ಎಲ್ಲ ಅಲ್ಲಿ ಹೊಲದಲ್ಲಿ ಹೋಗಿ ಕೆಲಸ ಮಾಡ್ಕೊ ಬರ್ತಿದ್ರು. ಕೆಲಸ ಮಾಡ್ಕೊಂಬಂದು ಎಲ್ಕ ಮುದ್ದೆ ಮಾಡಿ ಮುದ್ದೆ ಕೊಟ್ಟು ಒಳ್ಳೆ ಫುಡ್ಡು ಎಲ್ಲ ಹೊಂದಾಣಿಕೆ ಚೆನ್ನಾಗಿ ಬೆಳೀತಿತ್ತು.
ಹೊಂದಾಣಿಕೆ
ಸಾಲಿಡದು ಇಲ್ಲಿ ಮಲಗ್ತಿದ್ರಿ ಅಂತ ಹೇಳಿದ್ರಿ. ಅವತ್ತಿಗೆ ನಿಮಗೆ ಜಗತ್ತಿಗೆ ಇವತ್ತಿನಂಗೆ ಮೊಬೈಲ್ ಇರಲಿಲ್ಲ, ಟಿವಿಗಳಿರಲಿಲ್ಲ, ಯಾವ ಮನರಂಜನೆ ಇರಲಿಲ್ಲ. ಏನನ್ನ ಕನಸು ಕಾಣ್ತಿದ್ರಿ? ಏನ್ ಡಿಸ್ಕಷನ್ ನಡೆಯೋದು ನಿಮ್ಮ ಮಧ್ಯೆ?
ಏನು ಅಂದ್ರೆ ಒಂದು ರೇಡಿಯೋ ಕೇಳ್ಕೊತಿದ್ವಿ ಅಷ್ಟೇ. ರೇಡಿಯೋ ಮಾತ್ರ, ಆಕಾಶವಾಣಿ ಒಂದು ಮಾತ್ರ ಇತ್ತು ಕರೆಕ್ಟಾಗಿ. ಆ ಮೂಲೆಯಲ್ಲಿ ಒಂದು ರೇಡಿಯೋ ಇಟ್ಕೊಂಡಿದ್ದು. ಅದ್ರಲ್ಲಿ ಆಕಾಶವಾಣಿ ನ್ಯೂಸು, ಚಿತ್ರಮಂಜರಿ, ಚಿತ್ರಗೀತೆ ಇಷ್ಟು 4 ಕೇಳ್ಕೊತಿದ್ವಿ ಅಷ್ಟೇ.
ಅಷ್ಟೇ
ಇನ್ನೇನಿಲ್ಲ. ಬೆಳಗ್ಗೆ ಆಯ್ತು ಅಂದ್ರೆ ನಾವಾಯ್ತು, ನಮ್ಮ ಜೀವನ ಆಯ್ತು, ನಮ್ಮ ಕೆಲಸ ಆಯ್ತು, ಇಷ್ಟೇ.
ಓಕೆ, MadhuChandan ಅವ್ರಿಗೆ ಮತ್ತೆ ಯಾವ್ದಾದ್ರಲ್ಲಿ ಆಸಕ್ತಿ?
ಅವ್ರಿಗೆ ಫುಲ್ಲು ಇದೆ ಸರ್. ಅದಕ್ಕೆ ಅವ್ರಿಗೆ ರೈತರಿಗೆ ಒಳ್ಳೆ ಭೂಮಿ ಕೊಡಬೇಕು, ಒಳ್ಳೆ ಫಲವತ್ತಾದ ಭೂಮಿ ಮಾಡ್ಕೊಡ್ಬೇಕು. ಈ ತರ ಬಂಜೆ ಮಾಡೋದು ಬೇಡ.
ಅಲ್ಲ, ನಾನು ಬಾಲ್ಯ ಹೇಳ್ತಾ ಇರೋದು.
ಬಾಲ್ಯದಲ್ಲಿ ಅವ್ನ್ ಹಸು ಕರು ಎಮ್ಮೆ ಮೇಯ್ಸಕ್ ಬರೋದು, ಎಮ್ಮೆ ಮೇಯ್ಸಕ್ ಬರೋದು, ಗದ್ದೆಗೆ ಹೊಲಗೆ ಅಟ್ಕೋಗೋದು, ಎಮ್ಮೆ ಮೇಲೆ ಕೂತ್ಕೊಳ್ಳೋದು, ಆಟ ಇವೆಲ್ಲ ಇತ್ತು ಸರ್ ಅವ್ರಿಗೆ. ಹಳ್ಳಿ ಆಟಗಳೇ ಜಾಸ್ತಿ ಅವ್ನಿಗೆ. ಈಗಲೂ ಅದೇ ಆಸೆ, ಹಳ್ಳಿ ಮೇಲೆ ಆಸೆ.
ಈಗಲೂ ಈ ಮನೆಗೆ ಬರ್ತಾರೆ?
ಬರ್ತಾರೆ ಸರ್, ಬರ್ತಾರೆ. ಬಂದಾಗ ಬಂದೊಯ್ತಾರೆ. ಬಾಲ್ಯದ ಮನೆ ಅಲ್ವಾ, ಬಂದೊಯ್ತಾರೆ.
ಅವರು
ನಮ್ಮ ತಂದೆ.
ನಿಮ್ಮ ತಂದೆ?
ನಮ್ಮ ತಂದೆ ಮೊದಲು ದೊಡ್ಡಪ್ಪ.
ಹಾ ಹಾ, MadhuChandan ಅವರ ದೊಡ್ಡಪ್ಪರು.
ದೊಡ್ಡಪ್ಪ. ದೊಡ್ಡಪ್ಪ.
ಏನ್ ಇವ್ರ ಹೆಸರು? ಚಿಕ್ಕ ಹಾ ಹಾ, ಇಲ್ಲಿ MadhuChandan ಅವ್ರ ತಂದೆಯವ್ರದ್ದು ಫೋಟೋ ಏನಾದ್ರು ಸಿಗುತ್ತಾ?
ಚಿಕ್ಕ ಪುಟ್ಟೇಗೌಡ. ಫೋಟೋ ಅಲ್ಲಿಟ್ಟಿದ್ದೀನಿ.
ಅಲ್ಲಿ ಇಟ್ಟಿದ್ದೀರಾ?
ಅಲ್ಲೇ ಹೊಸ ಮನೆ ಹತ್ರ ಇಟ್ಟಿದ್ದೀನಿ, ಇಲ್ಲಿಲ್ಲ.
ಓಕೆ. ಹಾ ಹಾ,
ಅವ್ರದ ತಂದೆ ತಾಯಿ ಫೋಟೋ ಇದೆ, ಮೇಲಿಟ್ಬಿಟ್ಟಿದ್ದೀನಿ.
ಹಾ ಹಾ,
ಆಯ್ತಾ? ನಮ್ಮ ಚಿಕ್ಕದೇವಿಯವ್ರ ತಂದೆ ತಾಯಿ, ನಮ್ಮ MadhuChandan ಅವರ ತಾತ ಅಜ್ಜಿ ಫೋಟೋ ಇಲ್ಲ ಐತೆ, ಇಲ್ಲಿಟ್ಟಿದ್ದೀನಿ ಮೇಲ್ಗಡೆ.
ಓಕೆ, ಇದು ದೇವ್ರ ಮನೆ ನಿಮ್ಗೆ?
ದೇವ್ರ ಮನೆ.
ಇಷ್ಟೇ ದೇವ್ರ ಮನೆ ಅಲ್ವಾ?
ದೇವ್ರ ಮನೆ ಇಷ್ಟೇ.
ಹಾ, ಈಗೀಗ ಮಾಡ್ಕೊಂಡಿರೋದು. ಏನಾದ್ರು ಬದಲಾವಣೆ ಕಂಡಿದ್ದೀರಾ?
ಯಾವ್ದು ಸರ್?
ಬದಲಾವಣೆ ಏನಾದ್ರು ಆಗಿದೆಯಾ
ಇಲ್ಲಿ ಸರ್? ಇಲ್ಲೇನು ಸರ್, ಏನೇ ಆದ್ರೂ ಬದಲಾವಣೆ ಅಂತಂದ್ರೆ ಲಾಟ್ ಆಫ್ ಡಿಫ್ರೆನ್ಸ್ ಸರ್. ಬದಲಾವಣೆ ಎಲ್ಲ ವಿಷಯದಲ್ಲಿ ಹಿಂದೆ ಇದ್ದ ಜೀವನಕ್ಕೂ ಈಗಿನ ಜೀವನಕ್ಕೂ ನಮ್ಮಲ್ಲೇ ಚೇಂಜ್.
ಆ ಬಾಂಧವ್ಯ, ಬಾಲ್ಯದಲ್ಲಿದ್ದ ಬಾಂಧವ್ಯ ಈಗಿರಲ್ಲ, ಈಗಿಲ್ಲ, ಮಜಾ ಹೊಟ್ಟಾಯ್ತು.
ಈಗಿಲ್ಲ, ಈಗ ಮಜಾ ಹೊಟ್ಟೋಯ್ತು ಎಲ್ಲ. ಅಂದ್ರೆ ಈಗ ಅಲ್ಲಿ ಏನಾಗ್ತಿತ್ತು, ಚೆನ್ನಾಗಿ ಆಟ ಆಡ್ತಿದ್ರಿ, ಹೊಟ್ಟೆ ಹಸಿತಿತ್ತು, ಊಟ ಮಾಡ್ತಿದ್ರಿ.
ಆಟ ಆಡ್ತಿದ್ದೋ, ಊಟ ಮಾಡ್ತಿದ್ವಿ, ಮತ್ತೆ ಹಿಂಗೆ ಹೆಸರು ಕಾಳು ಬೆಳಿತಿದ್ವಿ.
ಹಾ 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 ಇದೇನಾ?
ಚಿಕ್ಕದೇವೇಗೌಡರು ಮತ್ತು ಅವರ ತಾಯಿ
ಚಿಕ್ಕದೇವೇಗೌಡರು ನಮ್ಮ ಚಿಕ್ಕಮ್ಮ.
ಹಾ ಹಾ, ಇಲ್ಲಿ ತಂದೆ ಬಿಟ್ರಲ್ಲಪ್ಪ ನೆನಪು ಮಾಡ್ಕೊಂಡಂಗೆ ಇವರು ಚಿಕ್ಕೇಗೌಡರು.
ಚಿಕ್ಕದೇವೇಗೌಡರು
ಚಿಕ್ಕದೇವೇಗೌಡರು.
ಹಾ ಹಾ, ಹೌದಾ?
ನಮ್ಮ ಚಿಕ್ಕಮ್ಮ, ಮಧುಚಂದನ ತಂದೆ ತಾಯಿ.
ಮಧು ಚಂದನ್ ಸರ್ ತಂದೆ ತಾಯಿ.
ತಂದೆ ತಾಯಿಯವರು
ಓಕೆ. ಹಾ ಹಾ ಹಾ, ರೇಷ್ಮೆ ಬೆಳೆದ ಬಂದಾಗ ಮಾಡಿದ್ದು.
ರೇಷ್ಮೆ ನಮ್ಮ ಮನೆ ಹತ್ರ ಬಂದಾಗ ರೇಷ್ಮೆ ಬಿಡಿಸಿದ್ದಾರೆ ಅವರೇ.
ಹಾ, ಓಕೆ ಓಕೆ ಓಕೆ, ಅದ್ಭುತ. ಹಾ, ಓಕೆ. ಹಾ, ಅಂದ್ರೆ ಬಾಲ್ಯ ಈ ಬೆಳೆದಂಗೆಲ್ಲ ಬೇರೆ ಆಗ್ತಾ ಇದೀವಿ, ಬೆಳೀತಾ ಇದೀವಿ, ಬೇರೆ ಆಗ್ತಿದ್ವಿ.
ಬೆಳೀತಾ ಇದ್ದೇವೆ, ಬೇರೆ ಬಾಂಧವ್ಯ ಕಡಿಮೆ,
ಬಾಂಧವ್ಯ ಕಡಿಮೆ ಆಯ್ತಾ
ಹೌದು, ಏನು ಮಾಡೋಕ್ಕಾಗಲ್ಲ.
ಬೆಳೀತಾ ಬೆಳೀತಾ ಬಾಂಧವ್ಯ ಕಡಿಮೆ.
ಇದು ಒಳಗೇನಿದೆ ರೂಮಾ?
ರೂಮ್ ಇದೆ ಸರ್,
ಹ್ಮ್ ಹ್ಮ್,
ಲೈಟ್
ಲೈಟ್ ಇಲ್ಲ. ಹಾ, ಇರ್ಲಿ, ಆಯ್ತಾ?
ಇದೆ.
ಹಾ ಹಾ, ಓ, ಇದು ಒಂದು ರೂಮು.
ಇಲ್ಲಿ ಸರ್ ರೂಮು ಹಿಂದೆಗಡೆ ಕಣಜ
ಹಾ,
ಇದೆಲ್ಲ ಕಣಜ ಮಾಡಿದ, ಇಲ್ಲಿ ದವಸ ಧಾನ್ಯ, ಇಲ್ಲಿ ಭತ್ತ ರಾಗಿ ಎಲ್ಲ ಶೇಖರಣೆ ಮಾಡ್ತಿದ್ವಿ.
ಇತ್ತು. ಭತ್ತ ನಾವು ಇದು ಮಾಡ್ತಿದ್ವಿ.
ಇದ್ರಾಗ.
ಅದ್ರೊಳಗಡೆ
ಇದ್ರೊಳಗಡೆಗೆ
ಓ
ಇದ್ರೊಳಗೆ ಸುರಿದು ಬಿಡ್ತಿದ್ವಿ, ಹಂಗೆ ಒಳಗಡೆ
ಇಲ್ಲಿ ಒಳಗಡೆ ಶೆಡ್
ಎಲ್ಲ ಲಾಟ್ ಆಗ್ತಿತ್ತು.
ಸುರಿದು ಬಿಟ್ಟು
ಆಮೇಲೆ ಬೇಕಂದಾಗ
ಕಣಜ
ಮುಚ್ಚಿಬಿಡ್ತಿದ್ವಿ, ಬೇಕಾದಾಗ ಯೂಸ್ ಮಾಡ್ತಿದ್ವಿ.
ತಗೊಂಡು
ಹೌದಾ?
ಏನಾಗಲ್ಲ, ಹಿಂದೆ ಆ ಥರ ಇತ್ತು ಸರ್, ಕಣಜ
ಕಣಜ ಅಂತಲೇ
ಅಂದ್ರೆ ಏನೂ ಆಗ್ತಿರ್ಲಿಲ್ಲ.
ಏನೂ
ಏನಾಯ್ತು,
ಏನು
ಆಗ್ತಿರ್ಲಿಲ್ಲ ಸರ್.
ಒಂದು ವರ್ಷ ಇಟ್ಟರು, 1.5 ವರ್ಷ ಇಟ್ಟರು
ಆಗ್ತಿರ್ಲಿಲ್ಲ. 2
2 ವರ್ಷ ಇಟ್ಟರು ಅದೇನು
ಏನಾಯ್ತಿಲ್ಲ.
ವರ್ಷ ಇದ್ರು ಅದು ಯಾವ ಥರ ಇತ್ತು ಅದೇ ಥರ ಇರೋದು,
ಆಗ್ತಿರ್ಲಿಲ್ಲ ಸರ್. ಚೆನ್ನಾಗಿ ಒಣಗಿಸ್ಬಿಟ್ಟು ಶೇಖರಣೆ ಮಾಡ್ತಿದ್ವಿ ಇಲ್ಲಿ.
ಅದೇ ಥರ ಇತ್ತು.
ಹಾ ಹಾ ಹಾ, ಬೆಲೆ
ಒಂದು ವರ್ಷ 2 ವರ್ಷ ಇಟ್ಟರು
ಅದು ಹಳೆವು ಇರಬೇಕು ಅಂದ್ಬಿಟ್ಟು ಅದು ಒಡೆದಾಕಿಲ್ಲ, ಅದು ಇರಬೇಕು ಅಂದ್ಬಿಟ್ಟು ನೆನಪಿಗೆ ಇರಬೇಕು ಅವೆಲ್ಲ ಅಂದ್ಬಿಟ್ಟು.
ನೆನಪಿಗೆ. ಹಾ,
ಆಮೇಲೆ ಇಲ್ಲಿ ಏಕ ಎಲ್ಲ ದೊಡ್ಡ ದೊಡ್ಡ ಮಡಕೆ, ಗುಡಾಣ ಅಂತಿದ್ವಲ್ಲ,
ಮಡಿಕೆ. ಹಾ
ದೊಡ್ಡ ದೊಡ್ಡದು
ಮಡಕೆಗಳು ದೊಡ್ಡ ದೊಡ್ಡವು,
ಹಾ,
ರಾಗಿ ಶೇಖರಣೆ ಮಾಡೋಕ್ಕೆ
ದೊಡ್ಡ ದೊಡ್ಡ ಶೇಖರಣೆ ಇಷ್ಟುದ್ದಕ್ಕೆ ಮಡಕೆ ಗುಡಾಣಗಳು ಮಾಡ್ತಿದ್ರು.
ಹ್ಮ್ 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 ಹ್ಮ್
ಅವೆಲ್ಲ ಏಕ ಜೋಡಿಸ್ತಿದ್ವಿ. ಅದಕ್ಕೆ ಒಂದಕ್ಕೆ ರಾಗಿ, ಒಂದಕ್ಕೆ ಜೋಳ, ಇವೆಲ್ಲ ಕಾಳುಗಳು, ಈ ತಗಣಿ ಕಾಳು, ಉದ್ದಿನ ಕಾಳು ಎಲ್ಲ ನಾವೇ ಬೆಳಿತಿದ್ವಿ.
ಕಾಳು ಬಿತ್ತನೆ ಕಾಳು ಎಲ್ಲ ಇರ್ತಿದ್ವಲ್ಲ ಸರ್, ಅದು ಬಿತ್ತನೆ ಕಾಳು
ಏನು ಅಂಗಡಿಗೇನು ಹೋಯ್ತಿರ್ಲಿಲ್ಲ ಆಗ,
ಎಲ್ಲ ಅದ್ರಲ್ಲಿ ಶೇಖರಣೆ ಮಾಡಿ
ಇಲ್ಲೇ ಇರ್ತಿತ್ತು,
ಅಂಗಡಿಗೆಲ್ಲ ಹೋಯ್ತಿರ್ಲಿಲ್ಲ, ಎಲ್ಲ ಶೇಖರಣೆ ಮಾಡ್ಕೊಂಡಿಟ್ಕೊತಿದ್ವಿ.
ಇಲ್ಲೇ ಇಟ್ಕೊತಿದ್ದ. ಅದು
ಆಮೇಲೆ ಮೇಲ್ಗಡೆ 2 ಗಳ ಹಾಕ್ಬಿಟ್ಟು ಕೊಬ್ಬರಿ ಕಾಯಿ ಎಲ್ಲನೇ ಕಟ್ಟಿ ಕಟ್ಟಿ ನೇತಾಕ್ತಿದ್ವಿ ಗಳಿಗೆ ಏಕ ಕೊಬ್ಬರಿ.
ಹ್ಮ್
ಕೊಬ್ಬರಿ ಆಗುವು.
ಅಲ್ಲೊಂದ್ ಮೇಲೊಂದು ಮಾಡ್ಕೊಂಡ್ಬಿಟ್ಟು ಬೆಲ್ಲ ಕಬ್ಬಾಡಿಸಿದಾಗ ಬೆಲ್ಲ ಸ್ಟಾಕ್ ಮಾಡಿ ಅದು ಬೆಲ್ಲ ಸ್ಟಾಕ್ ಮಾಡ್ಕೊತಿದ್ವಿ ಅಲ್ಲಿ.
ಹ್ಮ್.
ಅದು
ಆಮೇಲೆ ಆ ಬೀಜ ಕೂಡ ಮಾಡ್ತಿದ್ರಿ ಅಲ್ವಾ?
ಬೀಜ ಗೀಜ ಈ ಅವೆಲ್ಲ ಬೀಜ
ಹೀರೆಕಾಯಿ, ಕುಂಬಳಕಾಯಿ, ಏನ
ಹೌದು ಸರ್, ಬೀಜ ಎಲ್ಲ ಇಲ್ಲೇ ಇರ್ತಿ ಇಲ್ಲೇ
ಬೀಜ ಎಲ್ಲ ಇದೆ.
ಅದು ಮೆಣಸಿ ಮಡಿ ಮಾಡ್ತಿದ್ವಲ್ಲ ಸರ್, ಮೆಣಸಿ
ಹೌದು. ಹಾ
ಕಾಳು
ಮಾಡ್ತಿದ್ದಾಗ ಅದು ಬಲ್ತಿರೋದು ಕಾಯಿ ಕಿತ್ಕೊಂಬಂದು ಹಿಂಗೆ ಕಟ್ಟಿ ನೇತಾಕ್ಬಿಡ್ತಿದ್ವಿ ಅದನ್ನೇ ಕಾಯಿನೇ.
ಹಾ ಹಾ,
ಅದು ಇಲ್ಲೇ ತೆಳ್ಳಾಗಿ ಒಳಗೆ ಜಲ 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 ಅಂತ ಅಳ್ಳಾಡ್ತಿತ್ತು, ಅಳ್ಳಾಡುದು
ನೋಡಿ, ಅಂದ್ರೆ ಬೀಜದ ಸಂಗ್ರಹ ಎಷ್ಟು ಈಸಿಯಾಗಿ ತನಗೇನೇನ್ ಬೇಕು ಮೊದಲೇ ರೈತ ಮಾಡ್ಕೊಂಡ್ಬಿಡ್ತಿದ್ದ.
ಮಾಡ್ಕೊಂಡ್ಬಿಡ್ತಿದ್ದ.
ಮಾಡ್ಕೊತಿದ್ರು.
ಈಗ ನೋಡಿ, ಆ ಬೀಜ ಕಳ್ಕೊಂಡಿದೀವಿ.
ಬೀಜನೂ ಕಳ್ಕೊಂಡ್ವಿ, ಬಿತ್ತನೆ ಯಾವ್ದೊಂದು ಪ್ರತಿಯೊಂದು ಬಿತ್ತನೆನೂ ಕಳ್ಕೊಂಡಿದೀವಿ.
ಎಲ್ಲ ಹೈಬ್ರಿಡ್ ಐತೈತಲ್ಲ ಸರ್, ನಾಟಿ ಅನ್ನೋದಿಲ್ಲ,
ಹಾ
ನಾವು ರೇಷ್ಮೆ ಮಾಡ್ಬೇಕಾದ್ರೂ ನಾವೇ ಮೊಟ್ಟೆ ತಂದು ಚಕಿ ಮಾಡ್ತಿದ್ವಿ, ಈಗ ಅದನ್ನೂ ಕಳ್ಕೊಂಡಿದೀವಿ.
ಹಾ ಹಾ, ವಿದೇಶಿ ಕಂಪನಿಗಳ ಜೊತೆ ಕೈ ಒಡ್ಡಿ ನಿಂತ್ಕೊಂಡಿದೀವಿ.
ಎರಡನೇ ಜ್ವರದ ಮರಿ ತತ್ತಾ ಇದೀವಿ, ಕೈ ಒಡ್ಡಿದ್ದೀವಿ, ಕೈ ಒಡ್ಬಿಟ್ಟಿದ್ದೀವಿ, ಎಲ್ಲ ಆಕ್ಸಿಜನ್ ಕೈ ಒಡ್ಬಿಟ್ಟಿದ್ದೀವಿ.
ಅಯ್ಯಯ್ಯ, ಎಂಥ ದುರಂತ ಸರ್ ಇದು.
ಬಿತ್ತನೆ ಯಾವ್ದು ಪ್ರತಿಯೊಂದು ಬಿತ್ತನೆ ಬೇಕು ಅಂತಂದ್ರು ನಾವು ಅಂಗಡಿಲೇ ತರಬೇಕು.
ಬೇರೆಯವ್ರನ್ನ ಅವಲಂಬಿಸ್ಬಿಟ್ಟಿದ್ದಾರೆ ಈಗ.
ಹ್ಮ್
ಎಲ್ಲ ಹೈಬ್ರಿಡೇ ಆಗೋಗಿ.
ಪ್ರತಿಯೊಂದು ಬಿತ್ತನೆ ಬೇಕು ಅಂದ್ರೂ ನಾವು ಅಂಗಡಿಗೆ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಇಲ್ಲಿ ಮಾಡ್ಕತಿದ್ದೆಲ್ಲ ನಿಂತೋಯ್ತು.
ಹ್ಮ್.
ಬಿತ್ತನೆ ಭತ್ತ, ಬಿತ್ತನೆ ರಾಗಿ ಎಲ್ಲನೂ ಶೇಖರಣೆ ಮಾಡ್ಕೊತಿದ್ವಿ.
ಅಲ್ಲ ಸರ್,
ಯಾವ್ಯಾವ ಟೈಮ್ಗೆ ಯಾವ್ಯಾವ್ದು ಹಾಕ್ಬೇಕು ಅಂದ್ಬಿಟ್ಟು ಎಲ್ಲ ಶೇಖರಣೆ ನಡೀತಿತ್ತಾಗ.
ಹಾಂ,
ಮತ್ತೆ ಹೆಸ್ರು ಕಾಳು, ಉದ್ದಿನ ಕಾಳು ಎಲ್ಲ ಹೊಲದಲ್ಲಿ ಹೇರಾಳವಾಗಿ ಬೆಳಿತಿದ್ವಿ. ಹಿಂಗೆ ಮಳೆ ಊದ್ಬಿಟ್ರೆ, ಮಳೆ ಆಯಿತು ಅಂತಂದರೆ ನಮ್ಮ ತಾಯಿದಿರು ಆ ಹೆಸ್ರು ಕಾಳು ಬೆಳೆದಿದ್ರೆ ಹುರಿದು ಸ್ವಲ್ಪ ಖಾರದ ಪುಡಿ ಕಲಿಸ್ಬಿಟ್ಟು ಹಾಕ್ಬಿಟ್ಟು ಹುರಿದು ಕೊಟ್ಟರೆ ಅದ್ರ ಮಜನೇ ಬೇರೆ ಇತ್ತು ಸರ್. ಆ ಟೇಸ್ಟ್ ಇವತ್ತು ನೆನ್ಸ್ಕೊಳ್ಳೋಕೆ ಆಗಲ್ಲ.
ಹೆಸರು ಕಾಳು ಅವಾಗ ಹುರಿದು ಕೊಡೋರು,
ಹೆಸ್ರು ಕಾಳು ಹುರಿದು ಕೊಡ್ತಿದ್ರು.
ಚಳಿಲಿ
ಹಿಂಗೆ ಮಳೆ ಆಯ್ತು ಅಂದಾಗ ನಮ್ಗೆ ನೆನಪಾಯ್ತದೆ ಅದು. ನಮ್ಮ ತಾಯಿದಿರು ಮಾಡ್ಕೊಡ್ತಿದ್ರಲ್ಲ, ಅದು ನೆನಪಾಯ್ತದೆ.
ಈಗ ಅದೇ
ಇವತ್ತಿನ ಮಕ್ಕಳು ಆ ಟೇಸ್ಟ್ ನೋಡಕ್ಕೂ ಆಗಲ್ಲ.
ತಿನ್ನೋದೇ ಇಲ್ಲ ಈಗ. ಈಗಿನ ಮಕ್ಕಳು ತಿನ್ನೋದೇ ಇಲ್ಲ
ಬೇಕ್ರಿ ತಿಂಡಿ,
ಈಗಿನ ಮಕ್ಕಳಿಗೆಲ್ಲ ಅದ್ಯಾವುದೋ ಬಿರ್ಜಾ, ಬೇಕ್ರಿ ಐಟಮು,
ಬೇಕ್ರಿ ಐಟಮ್.
ಬೇಕ್ರಿ ಖಾರ.
ಕುರ್ಕುರೆ ಇವಕ್ಕೆ ಬಂದ್ಬಿಟ್ಟೈತೆ. ಕಾಳು ಕಡ್ಡಿ ಅವು ಯಾವುದೂ ಇಲ್ಲ ಸರ್.
ಓಕೆ,
ಅಂತ ಕಾಳು ತಿಂದಿರ್ತೀಗ ಸರ್, ಅಲ್ಲೆಲ್ಲ ಗಟ್ಟಿ ಇದೆ ಸರ್ ನಮ್ಗೆ ಇನ್ನೂ.
ಹೆಸರು ಕಾಳು ಅವಾಗ
ಹಾಂ,
ಹೆಸರು ಕಾಳು ತಿಂತಿದ್ವಿ, ಹಲಸಿನ ಬೀಜ ಬೀಸ್ಕೊಂಡು ತಿಂತಿದ್ವಿ, ಹುರುಳಿಕಾಳು
ಈಗ 55 ವರ್ಷ ಆಯ್ತಾ ಇದೆ.
ಎಲ್ಲ
ಹಂಗೆ
ಹುರ್ಕೊಂಡು ತಿಂತಿದ್ವಿ.
ನೆನಪುಗಳಾಗ್ತದೆ ಅಲ್ಲ.
ಅವತ್ತಿನ ಫುಡ್ಗೂ ಇವತ್ತಿನ ಲಾಟ್ ಆಫ್ ಡಿಫ್ರೆನ್ಸ್ ಆಗುತ್ತೆ.
ನಮ್ದು ಎಂಥ ನಾಡು ಮಂಡ್ಯ ಅಂದ್ರೆ ಸರ್, ನಂಜುಂಡ ಸ್ವಾಮಿ ಅವರು ಹೋರಾಟ ಮಾಡಿ ಈ ಉಳಿಸ್ಕೋಬೇಕು ಅಲ್ವಾ, ಬೀಜನ ಯಾವತ್ತೂ ಕೂಡ ನಮ್ಮ ಹಕ್ಕು ಅಂತ ಹೋರಾಡಿದವರು, ಕೊಟ್ಬಿಟ್ವಿ.
ಹೋರಾಡಿದವರು ಕೊಟ್ಬಿಟ್ವಿ, ನಿಜ ಆಗೋಯ್ತು ಸರ್ ಅದು.
ಇವತ್ತು ಅದು ನಿಜ ಆಯ್ತಲ್ಲ ಸರ್. ಬೀಜನೂ ಅವ್ರದೇ ತಂದ್ವಿ, ಔಷಧಿನೂ ಅವರೇ ಕೊಡ್ತಾರೆ.
ಅವ್ರದ್ದೇ ಎಲ್ಲ, ಅವ್ರದ್ದೇ, ನಮ್ದೇನು ಇಲ್ಲ ಪಾತ್ರ.
ಹಾ ಹಾ ಹಾ,
ಪೂರ್ ಎನಿ ಒನ್ ಪಾತ್ರ ಎಲ್ಲ ಅವ್ರದ್ದೇ.
ಎಲ್ಲ ಅವ್ರಿಗೆ ಕೊಟ್ಟು ದಾರಿ ಹರಿದು ಕೊಟ್ಬಿಟ್ವಿ.
ದಾರಿ ಎರ್ದು ಕೊಟ್ಬಿಟ್ಟಿದೀವಿ. ಅವ್ರ ತಾವು ಕಾಸು ಕೊಟ್ಟು ತಗೊಬಂದು ಪ್ರತಿ ಒಂದ್ಕೂ ಯಾವ್ದಕ್ಕೊಂದ್ಕೂ ಔಷಧಿ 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 ಇದೇ ಆಗ್ಬಿಟ್ಟೈತೆ.
ಹ್ಮ್.
ಗುಲಾಮ್ರ ಆಗ್ಬಿಟ್ವಿ ಈಗ.
ಅದಕ್ಕೆ ನೋಡಿ ಎಂಥ ಕಾಲ, ಮತ್ತೊಬ್ರು ಹುಟ್ಕೊಂಡಿದ್ದಾರೆ, ಇಂಥವ್ರು ನಿಮ್ಮ ಮನೆಗೆ ಹುಟ್ಕೊಂಡಿದ್ದಾರೆ, ಹೆಮ್ಮೆ ಪಡ್ಬೇಕು ನೀವು.
ಇದೆ ಇದೆ ಇದೆ, ಅದ್ರಲ್ಲೇನಿಲ್ಲ, ಎರಡು ಮಾತೇನಿಲ್ಲ ಸರ್.
MadhuChandan ಸರ್ ಇವತ್ತು ಅಟ್ಲೀಸ್ಟ್ ಅಲ್ವಾ?
ಹೆಮ್ಮೆನೆ ಅಂತ ನಮ್ಮ ವಂಶದಲ್ಲಿ ಅಂತ್ಯವನು ಹುಟ್ಟವನೇ ಅಂತಂದ್ರೆ ನಮ್ಗೆ ಹೆಮ್ಮೆನೆ, ಖುಷಿ ಖುಷಿ ಪಡುವಂಥ ವಿಷಯ. ಇದರಲ್ಲಿ ಎರಡು ಮಾತಿಲ್ಲ ಸರ್. ಅಷ್ಟೇ ಇದು ಮಾಡ್ತಾ ಇದ್ದಾನೆ ಅವನು, ಕೈಲಾದಷ್ಟು ಏನು ಮಾಡಬೇಕು ಸಾಧನೆ ಮಾಡಬೇಕು ಅಷ್ಟೆಲ್ಲ ಮಾಡ್ತಾ ಇದ್ದಾನೆ. ಆದರೂ ರೈತರು ಬಗ್ತಾ ಇಲ್ಲ, ಅಲ್ಲಿಗೆ ಹೋಯ್ತಾ ಇದ್ದಾರೆ, ಬಿತ್ತನೆ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅದೇ ಸಮಸ್ಯೆ ಆಗಿರೋದು.
ಆಗ್ಲಿ, ಆಗತ್ತೆ, ಕಾಲ ಬರುತ್ತೆ.
ಕಾಲ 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 ಬರ್ತದೆ ಬರ್ತದೆ ಬರ್ತದೆ, ಚೇಂಜ್ ಆಗಲೇಬೇಕು,
ಚೇಂಜ್ ಆಗಲೇಬೇಕು.
12 ಗಂಟೆಯಿಂದ 1 ಗಂಟೆ ಆಗಲೇಬೇಕು.
ಚೇಂಜ್ ಆಗಲೇಬೇಕು ಸರ್. ಈಗ ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಾ ಇಲ್ಲ.
ಹಾ
ಇನ್ನು 10 ವರ್ಷ ಕಳೆದ್ರೆ ರೈತರ ಮಕ್ಕಳೇ ಸಾವ್ಕಾರರು, 1 ಎಕರೆ ಇರೋನೇ ಸಾವ್ಕಾರ ಆಯ್ತಾನೆ.
ಹಾ ಹಾ,
ಆ ಸ್ಟೇಜಿಗೆ ಬರ್ತದೆ. ಬೆಳೆಯೋನೇ ಸಾವ್ಕಾರ.
ಸಾವ್ಕಾರ. ಹೌದು.
ಒಂದು ತುತ್ತು ಅನ್ನ ಹಾಕ್ತಾನೆ ನನ್ನ ಮಗಳಿಗೆ ಅಂದ್ರೆ ಅವನೇ ಸಾವ್ಕಾರ. ಅಂತವನ್ಗೆ ಹುಡುಕ ಹೆಣ್ಣು ಕೊಡ್ಬೇಕು. ಎಲ್ಲರ ಹತ್ರ ದುಡ್ಡಿರ್ತದೆ, ಪ್ಲಸ್
ಹ್ಮ್,
ತಿನ್ನಕ್ಕಿರೋದು.
ತಿನ್ನಕ್ಕಿರಲ್ಲ, ಅಕ್ಕಿ ಇರಲ್ಲ. ಇದು ಸಮಸ್ಯೆ ಬಂದೇ ಬರ್ತದೆ. ಅದು 10 ವರ್ಷ ಆಗ್ಬೇಕು. ಇನ್ನು 10 ವರ್ಷ ಕಳೆದ್ರೆ ಚೇಂಜ್ ಆಗೇ ಆಗುತ್ತೆ. ಒಬ್ಬ ರೈತ 1 ಎಕರೆ ಫುಲ್ ಕೋಟ್ಯಾಧಿಪತಿ ಇದ್ದಂಗೆ ಅವನು. ಆ ಥರ ಆಗುತ್ತೆ ಸರ್.
ಅದ್ಭುತವಾದ ಮಾತು ಹೇಳಿದ್ರಿ, ಅದ್ಭುತ. ಇದು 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 ಆಗುತ್ತೆ ಗೆಳೆಯರು. ಇನ್ನು ಭಾಳ ನಾನು ಭಾಳ ತಿರುಗ್ತಾ ಇದ್ದೀನಿ, ಭಾಳ ಮಾಡ್ತಾ ಇದ್ದೀನಿ. ಇದು ಖಂಡಿತ ಆಗುತ್ತೆ ಸರ್, ಇದು ಖಂಡಿತ ಆಗುತ್ತೆ.
ಆಗುತ್ತೆ ಸರ್, ಖಂಡಿತ ಹಾಗೆ ಆಗುತ್ತೆ.
ಇವತ್ತೊಬ್ರು MadhuChandan ಸರ್ ಹುಟ್ಕೊಂಡಿದ್ದಾರೆ, ನಾಳೆ 1000 ಹುಟ್ಕೋಬೇಕು, ಲಕ್ಷ ಹುಟ್ಕೋಬೇಕು.
10,000 ಉಟ್ಕೋತಾರೆ ಸರ್, ಉಟ್ಕೋತಾರೆ, ಖಂಡಿತ ಉಟ್ಕೋತಾರೆ ಸರ್.
ಹಾ ಅಲ್ವಾ? ಹಾ, ಅದಾಗ್ಬೇಕು.
ಆಗುತ್ತೆ, ಹಾಗೇ ಆಗುತ್ತೆ.
ಇವತ್ತು ಅವ್ರ ಮನೆಯಲ್ಲಿ ನಿಂತ್ಕೊಂಡು ಇದನ್ನ ಮಾತು ಮಾತಾಡ್ತಾ ಇದ್ವಿ. ಖಂಡಿತ ಸರ್, ನಿಮ್ಮ ಪ್ರಯತ್ನ ನಿಜಕ್ಕೂ ಅದು ವ್ಯರ್ಥ ಅಲ್ಲ.
ಈಗ ನಿಮ್ಗೆ ಕಾಣ್ತಾ ಇರೋದು ಒಂದಿಷ್ಟು ಕಾಣ್ತಾ ಇರ್ಬೋದು, ಕನಸು ದೊಡ್ಡದಿರ್ಬೋದು, ದೊಡ್ಡದಿದೆ ಸರ್ದು, ಬಟ್ ಮುಂದಕ್ಕೆ ದೊಡ್ಡದಾಗುತ್ತೆ ಅನ್ನೋದಕ್ಕೆ ಅಲ್ವಾ?
ದೊಡ್ಡದು ಹಾಗೆ ಆಗುತ್ತೆ ಸರ್, ಹಾಗೇ ಆಗುತ್ತೆ ಸರ್, ದೊಡ್ಡದು 100%.
100% ಆಗುತ್ತೆ. ಬನ್ನಿ ಸರ್, ಅದ್ಭುತ ಹೇಳಿದ್ರಿ, ಅದ್ಭುತ ನಾಲ್ಕು ಮಾತನ್ನು ಹೇಳಿದ್ರಿ. MadhuChandan ಸರ್, ನಿಮ್ಮ ಬಾಲ್ಯ ಅದ್ಭುತ, ನಿಮ್ಮ ತಂದೆಯವ್ರದ್ದು ಅದ್ಭುತ. ನೋಡಿ ಆ ರೂಮು ನನಗೆ ಭಾಳ ಖುಷಿ ಆಯಿತು ನೋಡಿ. ಅಂದರೆ ಯಾಕೆ ಇದನ್ನು ತೋರಿಸೋ ಪ್ರಯತ್ನ ಮಾಡಿದ್ದೀನಿ ಅಂದರೆ ಗೆಳೆಯರೆ, ಒಬ್ಬ ಮನುಷ್ಯನ ಬುನಾದಿ ಎಲ್ಲಿ ಹುಟ್ಟುತ್ತೆ, ಹೇಗಿರ್ತಾರೆ, ಸಂಬಂಧಿಕರು ಹೇಗಿದ್ರು, ಏನು ಉತ್ಸಾಹ ಇತ್ತು, ನೀವೆಲ್ಲ ಹೇಳ್ತಾ ಇದ್ರಿ. ಹಸು ಅಂದರೆ ಇಷ್ಟ ಅವನಿಗೆ, ವ್ಯವಸಾಯ ಮಾಡೋದಂದ್ರೆ ಇಷ್ಟ.
ವ್ಯವಸಾಯ, ಹಸು, ಈ ಮೇಕೆಗಳು, ಈ ಕುರಿ ಸಾಕಾಣಿಕೆ ಇವೆಲ್ಲ ಭಾಳ ಭಾಳ ಇಷ್ಟ ಆಯ್ತು.
ಹಾಗಾಗಿ ಯಾರೂ ದಿಢೀರ್ನೆ ಎದ್ದು ಬಂದು ಯಾವುದನ್ನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಮೊಳಕೆ ಚಿಕ್ಕದ್ರಲ್ಲಿ ಅದು ಒಡೆದಿದ್ರೆ ಮಾತ್ರ ದೊಡ್ಡ ಮರ ಆಗುತ್ತೆ ಅನ್ನೋದಕ್ಕೆ ಈ ಕತೆ ಸಾಕ್ಷಿ.
ಅದು ದೊಡ್ಡ ಮರ ಆಗೋದು ಇದೇ ಸರ್.
ಹಾಗಾಗಿ ಇದನ್ನ ತೋರ್ಸೋದಕ್ಕಾಯ್ತು. ನಿಮಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಇನ್ನೂ ತುಂಬ ತೋರ್ಸೋದಿದೆ, ತುಂಬ ಮಾತಾಡೋದಿದೆ. ಯಾಕೆ ಹಂಗೆ ಹೇಳ್ತಾ ಇದ್ದೀನಿ ಅಂದರೆ, ಸಾವಿರಾರು ಕೋಟಿ ಸಾವಿರಾರು ಕೋಟಿ ಅಂತ ಮಾತಾಡ್ತಾನೆ ಇರ್ತೀವಿ. ಆ ಸಾವಿರಾರು ಕೋಟಿ ಮನುಷ್ಯನ ಜೀವನ ಹೇಗಿತ್ತು ಅಂತ ತೋರಿಸೋ ಪ್ರಯತ್ನ ಸರ್ ಇದು.
ಸರಿ ಸರ್,
ಸುಮ್ಮನೆ ಬರೀ ಸಂಖ್ಯೆಯಲ್ಲಿ ಈಗ ದುಡ್ಡನ್ನ ಏನು ಮಾಡ್ತೀರಿ ನೀವು? ಒಂದು ಯಾವ ಖುಷಿ ಅದು? ಈ ಖುಷಿ ಕ್ಷಣಗಳಿವು ನೀವು ಹಂಚ್ಕೊಂತ ಇದ್ದೀರಲ್ಲ, ಇದನ್ನ ಬೇರೆ ಯಾರು ಹೇಳಕ್ಕಾಗಲ್ಲ, ನೀವೇ ಹೇಳ್ಬೇಕು ಇದನ್ನ,
ನಾವು ಹಂಚ್ಕೊಂಡೋದು ಖುಷಿ ಈಗ.
ಹೌದು, ಅನುಭವಿಸಿರೋರು ಹೇಳ್ಬೇಕು.
ಅಲ್ವಾ?
ಆ ಸುಖ ಇದು ಇವತ್ತು ಕೋಟಿ ಇದ್ರು ಇಲ್ಲ ಸರ್. ಅದೇ ಹೇಳ್ತೀನಿ, ಅದು ಹೇಳ್ಬಲ್ಲೆ ನಾನು.
ಇಲ್ಲ, ಹಾ,
ಒಂದು ಕೋಟಿ ಇದ್ರು, ಇವತ್ತೊಂದು ಕೋಟಿ ಇದ್ರು ಆ ಸುಖ ಇದು ಆ ಥರ ಇದು ಈಗಿಲ್ಲ ಸರ್.
ಜೀವನ ಬರೋದಿಲ್ಲ.
ಈಗ ಅವತ್ತಿನ ಬಾಲ್ಯದಲ್ಲಿದ್ದದ್ದು ಇವತ್ತು ಕೋಟಿಗೆ ಸಮ. ಯಾವುದು ಅವತ್ತು ಏನು ಕಾಸೇ ಬೇಕಿರ್ಲಿಲ್ಲ ಅವತ್ತು, ಕಾಸೇ ಬೇಕಿಲ್ಲ ನಮ್ಗೆ ಖುಷಿ.
ಕಾಸೇ ಬೇಕಿಲ್ಲ. ಹೌದು, ಅವತ್ತು ಖುಷಿ ಬೇರೆ ಅಲ್ಲ. ಇಲ್ಲಿ ನೋಡಿ, ಈಗ ನನಗೆ ಭಾಳ ಖುಷಿ ಆಗೋದೇನೆಂದರೆ, ಬೆಳೆದಿದ್ದು ಬೆಳೆಗಳು ಇಲ್ಲಿದೆ, ದವಸ ಧಾನ್ಯಗಳು ಇಟ್ಟಿದ್ದೀರಿ, ಮುಂದಾಲೋಚನೆ ಇದೆ, ವರ್ಷ ಪೂರ್ತಿ ಬೇಕು ಅಂತ ಇಟ್ಟಿದ್ದೀರಿ. ಇದು ಅಲ್ವಾ ಜಾಣ್ತನ? ಇದೇ ಆಗ್ಬೇಕಾಗಿತ್ತು ಹಿಂದಕ್ಕೆ. ನಾವೆಲ್ಲ, ನೀವು ನೋಡಿ ಅದನ್ನ ತೋರಿಸಿದ್ರಿ, ನಮ್ಮ ಕಡೆ ಹಾಗೆ ಅಂತಾರೆ ಸರ್, ಹಾಗೆದಾಗ ನಾವು ಇಡ್ತೀವಿ.
ಹ್ಞೂ,
ಒಂದೊಂದ್ ಕಡೆ ಒಂದೊಂದು ಪದ್ಧತಿ.
ಒಂದೊಂದು ಕಡೆ ಒಂದು ಪದ್ಧತಿ ಇತ್ತು ಸರ್. ಅಲ್ಲಿ ಹೊಲದಲ್ಲಿ ಹಗೆ ಮಾಡಿ ಇಡ್ತಿದ್ರು ಸರ್.
ನೀವು ಇದರಲ್ಲಿ ಇಡ್ತಿದ್ರಿ ಹಾಗೆ ಕಣಜ. ಹಾ, ಎಲ್ಲ ಮನೆ ಮುಂದೆ ಹಾಗೆ ಇರ್ತಿತ್ತು, ಇಡ್ತಿದ್ವಿ.
ಅದು ಹಗೆ ಮಾಡಿ ಮಾಡ್ತಿದ್ರು
ಆಮೇಲೆ ಜೋಳಗಳ ಬೇಕಾದಾಗ ತಕ್ಕೊಂತಿದ್ವಿ. ಬರಗಾಲ ಬಂದ್ರೆ ದೊಡ್ಡ ಇದು ಅದು ಪಾಪ ದೊಡ್ಡ ದೊಡ್ಡ ಶ್ರೀಮಂತರು ಬಡವ್ರು ಹಂಚೋರು ಅವನ್ನ, ಅಂತ ಕಾಲ ಇತ್ತು.
ಒಂಚೂರು. ಅವತ್ತು ಇತ್ತು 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 ಅವತ್ತು.
ನೀವು ಹಿಂಗೆ ಮಾಡ್ಕೊಂಡಿದ್ರಿ.
ದಾನ ಧರ್ಮ ಅನ್ನೋದಿತ್ತು ಸರ್ ಆಗ.
ಹಾಗಾಗಿ ಒಂದು
ಹಿಂದೆ ದಾನ ಧರ್ಮ ಅನ್ನೋದಿತ್ತು. ಇವತ್ತು ಅವೆಲ್ಲ ನಶಿಸೋಯ್ತು ಸರ್ ಅದು.
ಅದಕ್ಕೆ ಹಾಗಾಗಿ ನನಗೆ ಭಾಳ ಖುಷಿ ಆಯಿತು ಸರ್. ಯಾಕೆ ಅಂತಂದರೆ ಒಂದು ಹುಡುಗನ ಕತೆ, ಬಾಲ್ಯದ ಕತೆ, ಆಸೆಯ ಕತೆ, ಕನಸಿನ ಕತೆ, ಒಡನಾಟದ ಕತೆ, ಕುಟುಂಬದ ಕತೆ ಅಲ್ವಾ? ಕೇಳಿ ನೀವೇನಾಗಬೇಕು?
ತಮ್ಮ, ನಮ್ಮ ಇವ್ರ ತಮ್ಮ,
ಹೌದಾ? ಓಕೆ. ಹಾಂ.
ನಮ್ಮ ತಂದೆ ದೊಡ್ಡವರು, ಎರಡನೇವರು ನಿಮಗೆ ಇದೆ ಅವರು, ಮೂರನೇವರು ನಮ್ಮ ಚಿಕ್ಕದೇವ.
ಇವ್ರ ತಂದೆ ದೊಡ್ಡವರು, ಎರಡನೇರು ಇನ್ನೊಬ್ರು ಎಮ್ಗೆ ತಗೋತಾ ಇದ್ರು, ಮೂರನೇರು ನಮ್ಮ ತಂದೆ, ನಾಲ್ಕನೇರು ಚಿಕ್ಕದೇವೇಗೌಡರು.
ಈಗಲೂ ಹಬ್ಬಕ್ಕೆ ಹಿಬ್ಬಕ್ಕೆ ಏನಾದರೂ ಅಂತ ಸಮಯ ಸಂದರ್ಭ ಸೇರ್ತೀರಿ ಎಲ್ಲರೂ?
ಹಾಂ, ಸೇರ್ತೀವಿ.
ಸೇರ್ತೀವಿ ಸರ್, ಸೇರ್ತೀವಿ ಸರ್, ಸೇರ್ತೀವಿ.
ಎಲ್ಲರೂ? ಹ್ಞೂ ಹ್ಞೂ
ಈಗ ಅವರು ಬರ್ತಾರೆ. ಈಗ ಚಿಕ್ಕದೇವೆಯವರು ಅವರು ಮಧುರ ತಾಯಿ ಎಲ್ಲ ಬರ್ತಾರೆ.
ಓಕೆ.
ಈಗ ಹಬ್ಬ ಗಿಬ್ಬ ಮಾಡಿದಾಗ ಬಂದು ಎಲ್ಲ ಊಟ ಗೀಟ ಮಾಡ್ಕೊಂಡು ನಗ್ನಗ್ತಾ ಮಾಮೂಲಿ ಹಿಂದಿದ್ದೆಲ್ಲ ನೆನ್ಸ್ಕೊಂಡು
ಎಲ್ಲರನ್ನೂ ಸೇರಿಸಿ ಖುಷಿಯಾಗಿ ಮಾಡ್ಕೊಂಡು ಹೋಗ್ತಾರೆ.
ಖುಷಿಯಾಗಿ.